Hi friends, ನಮಸ್ಕಾರ and welcome back to my channel. So ಇವತ್ತೊಂದು ಹೊಸ ವ್ಲಾಗ್ನ ನಿಮ್ಮೆಲ್ಲರ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಇವತ್ತು 8 ವರ್ಷ ಆದಮೇಲೆ ಲಿಟ್ರಲಿ ಫಸ್ಟ್ ಟೈಮ್ ಶಾರದಾಕ ನಮ್ಮ ಮನೆಗೆ ಬರ್ತಾ ಇರೋದು, ಅದರಲ್ಲೂ ಒಂದು ಡೇ ಸ್ಟೇ ಮಾಡೋಕ್ಕೆ ಅಂತ ಬರ್ತಾ ಇರೋದು. ಸೊ ತುಂಬಾ ಎಕ್ಸೈಟೆಡ್ ಆಗಿದ್ದೀನಿ ನಾನಂತೂ, ಹೇಗಿರುತ್ತೆ ಈ 2 ದಿನ ಅಂತ. ಕಂಪ್ಲೀಟಾಗಿ ನಿಮ್ಮ ಜೊತೆ 2 ದಿನದ ವ್ಲಾಗ್ನ ಶೇರ್ ಮಾಡ್ಕೊತೀನಿ. ಹೋಪ್ ನಿಮಗೆ ಇಷ್ಟ ಆಗುತ್ತೆ ಅಂತ. ಸೊ ಮನೆಯೆಲ್ಲ ಫುಲ್ ಕ್ಲೀನ್ ಮಾಡಿಬಿಟ್ಟು ಮಿಂಚಿಸ್ತಾ ಇದೆ, because definitely guest ಬರ್ತಾ ಇದ್ದಾರೆ ಮನೆಗೆ ಅಂತಂದರೆ ಒಂಥರ ಚೆನ್ನಾಗಿ ಅನಿಸ್ಬೇಕಲ್ವಾ.
ಲೂಲು ಗೊತ್ತಿಲ್ವಂತೆ.
ಲೂಲು ಮನೆ ಗೊತ್ತಿಲ್ವಂತ?
ಸಿಂಬು, ಲೂಲು ಗೊತ್ತಿಲ್ವಂತೆ ನೀನು ಯಾರು ಅಂತ.
ಚೆನ್ನಾಗಿದ್ದೀವಿ, ನೀವೆಲ್ಲರೂ ಹೇಗಿದ್ದೀರಾ?
ತೀಟ ನನ್ನ ಮಗ ಅವ್ನು ಲಕ್ಷಿತ್ ಅಲ್ಲೇ ಸಿಕ್ಕಿದ.
ಬರ್ಲಿಲ್ವಾ?
ಬರ್ತಾನೆ, ಬರ್ತೀನಿ ಅಂತ.
ಲೂಲು ಬೈಲಿ.
ನಿಮ್ಮಮ್ಮ ಆಗ್ಲೇ ಕ್ಯಾಮ್ರಾ ಆನ್ ಮಾಡಿ ಇಟ್ಬಿಟ್ಟವ್ರೆ ನಮ್ದು. ಯಾವ ಕಡೆ ಇಡ್ಲಿ? ಈ ರೂಮಲ್ಲಿ ಇಡ್ಲಾ, ಈ ರೂಮಲ್ಲಿ ಇಡ್ಲಾ?
ಎಲ್ಲಾದ್ರೂ ಹಿಡಿಯಕ್ಕ, ಇಲ್ಲೇ ಇಡಿ, ಇಲ್ಲೇ ಇಡಿ.
ನೀ ಮಲ್ಕೊಳ್ಳೋದು ಯಾವುದು? ತಗೋ, ಕೊಟ್ಬಿಡು. ಲಕ್ಷಿತ್ ಸುಮ್ಮ ಕೊಡೋಗು.
ಏನು ಲೂಲು ಇಷ್ಟು ಅವಾಗಲೇ ಬಿಟ್ಟವರು ಬಿಡದೆ ಇಷ್ಟು
ಏ ಅಲ್ಲಿ ಕುಂಬ್ಳಗೂಡ ಹತ್ರ ಫುಲ್ ಟ್ರಾಫಿಕ್.
ಫುಲ್ ಟ್ರಾಫಿಕ್ ಇತ್ತು ಕುಂಬ್ಳಗೂಡಿಂದ ಸ್ಟಾರ್ಟ್ ಆಗಿದ್ದು.
ಹೌದಾ
ಹೆವಿ ಟ್ರಾಫಿಕ್ ಜನ್ವಿ.
ಅಕ್ಕ? ಬಿಸಿನೀರು ಕೊಡ್ಲಾ? ಇಲ್ಲ ಇಲ್ಲ, ತಣ್ಣೀರೇನಾ?
ಬೇಡ, ಕೊಡ್ಬೇಡ ಅವನಿಗೆ.
ಸೊ ಫೈನಲಿ ಬಂದರು ಶಾರದಾಕ ಅವರು. ಶಾರದಾಕ, ಹೇಮಂತಣ್ಣ ಹಾಗೂ ಲೂಲು. ಆರ್ಯನ್ ಒಬ್ಬ ಮಿಸ್ಸಿಂಗ್, ಅವನು ಲೈಕ್ ಹಾಸ್ಟೆಲಲ್ಲಿ ಇದ್ದಾನೆ, ಸೊ ಅದಕ್ಕೆ ಅವನು ಬಂದಿರಲಿಲ್ಲ. ಆ್ಯಂಡ್ ಕೃತಿಕಾ ಮತ್ತು ಸುಮಂತ್ ಕೂಡ ಬರ್ತಾರೆ ಅಂತ ತುಂಬಾ ಎಕ್ಸೈಟೆಡ್ ಆಗಿದ್ವಿ. ಲೈಕ್ ಫಸ್ಟ್ ಅದೇ ಥರ ಪ್ಲ್ಯಾನ್ ಆಗಿದ್ದು, ಎಲ್ಲರೂ ಒಟ್ಟಿಗೆ ಬರಬೇಕು ಅಂತ. ಬಟ್ ಆಮೇಲೆ ಕೃತಿಕಾಗೆ ಅಂದರೆ ಅವ್ರ ಅಕ್ಕ ಅವ್ರ ಮನೆ ಕಡೆ ಊಟಕ್ಕೆ ಅಂತ ಕರೆದಿದ್ರು, ಸೊ ಅವ್ರು ಅಲ್ಲಿಗೆ ಹೊರಟರು. ಸೊ ನೆಕ್ಸ್ಟ್ ವೀಕಲ್ಲ ಅಥವಾ ನೆಕ್ಸ್ಟ್ ವೀಕ್ ಬರ್ತೀವಿ ಬಿಡಿ ಅಕ್ಕ ಅಂತ ಹೇಳಿದ್ಲು. ಸೊ ಇವಾಗ ಇವ್ರು ಬಂದಿದ್ದಾರೆ, ತುಂಬಾ ಜಾಸ್ತಿ ಖುಷಿ ಆಗ್ತಿದೆ.
ಲೂಲಿಗೆ ನೀನು ಸೈಕಲ್ ತೋರ್ಸು.
ಕೊಡೋಗನ್ ಪಾಪ.
ಅಲ್ಲೆಲ್ಲ ದೊಡ್ಡ ದೊಡ್ಡ ಲಾರಿಗಳು ಹೋಗ್ತಾವ.
ತಗೋ, ಹೋಗಿ ಹೇಳು ಲೂಲಿಗೆ ತೋರ್ಸು.
ಲೂಲ.
ತಂದಿದ್ದಾನೆ ನೋಡು ಲೂಲು, ನಿಂಗೋಸ್ಕರ ತಂದಿದ್ದಾನೆ. ಚಿಪ್ಪಿನ ತಂದಿದ್ದಾನಾ? Thanks ಹೇಳು ಲೂಲಿಗೆ. ಈ ಕಳ್ಳಿ thanks ಹೇಳು ಲೂಲಿಗೆ. Thanks ಹೇಳಲ್ವಾ? ಲೂಲಿಗೆ thanks ಹೇಳು.
ಮಾತಾಡ್ತೀನಿ ಲೂಲು ಜೊತೆ.
ನೋಡಲ್ಲಿ ಏನ್ ತಂದಿದ್ದ ನಿಂಗೋಸ್ಕರ ಲೂಲು.
ನೀನ್ ಲೂಲು ಹತ್ರ ಕಿರ್ಚಂಗಿಲ್ಲ ಸಿಂಬ, ಲೂಲುಗೆ ಕಿರ್ಚಾಟ ಇಷ್ಟ ಇಲ್ಲ. ಸಿಂಬಾಗ ಹೇಳ್ತಾ ಇದ್ದೀನಿ. ಇವಾಗ ನೋಡ್ತಾ ಇದ್ದ, ಫೋನ್ ಬಂದ ತಕ್ಷಣ ಕೆಳಗಡೆ ಬಂದ.
ನೋಡ್ತಿದ್ದೆ ಬಂದಿದ್ದ. ಹೋಗಾಡೋಗು.
ನೀನೊಬ್ರೆ ತಿನ್ನಕ್ಕಾಗಲ್ಲ.
ನೀನಲ್ಲ, ಅವನಿಗಲ್ಲ, ನೀನು ಹೇಳಿದ್ದೆ
ಓ ಲೂಲ, ಇಲ್ಲಿ ನೋಡು, ಸಿದ್ದು, ಇಲ್ಲಿ ನೋಡು, ಹೆಂಗೈತಿ ಸೈಕಲ್?
ಸಿಮ್ಮು. ಲಕ್ಷ
ಸೈಕಲ್
ಅಕ್ಕ ಕಾಫಿ.
ಹೋಟೆಲ್
ನಮ್ಮಮ್ಮ.
ಯಾ.
ಸೊ ಆದಷ್ಟು ಕಂಪ್ಲೀಟ್ ವ್ಲಾಗ್ನ ಫುಲ್ ರಾ ಆಗಿ ಇಡ್ತೀನಿ. ಲೈಕ್ ನಾವು ನ್ಯಾಚುರಲ್ ಆಗಿ ಹೇಗೆ ಇತ್ತು, ಕಂಪ್ಲೀಟ್ ನ್ಯಾಚುರಲ್ ಆಗಿ ಹೇಗೆ ಮಾತಾಡ್ತಾ ಇದ್ವಿ ಎಲ್ಲ ಹಾಗೇ ರಾ ಆಗಿಡ್ತೀನಿ. ಹೋಪ್ ನಿಮಗೆ ಇಷ್ಟ ಆಗುತ್ತೆ. ಆ್ಯಂಡ್ ಇಷ್ಟ ಆದರೆ ಪ್ಲೀಸ್ ಒಂದ್ಬಿಟ್ಟು ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ.
ತುಳಿ ನೋಡೋಣ, ಹೆಂಗ್ ತುಳಿದ್ಯಾ ಬರ್ತದೆ.
ಅದು ತುಳಿಯೋದೇ ಬಿಟ್ಬಿಟ್ಟವನೆ.
ಕೂತ್ಕೋ ಕೂತ್ಕೋ ಸುಮ್ಮನೆ.
ಓ, ಅವ್ನು ಎದ್ರುಕೊಂಡೆ ಹೋಗಲ್ಲ ಲೂಲು, ಇದು ಮಾಡ್ಬಿಡ್ತಾರೆ ಅಂತ ಅವ್ನು ಹುಷಾರ್ ಜಾಸ್ತಿ.
ಲಕ್ಷಿತ್ ಸೈಕಲ್ ತುಳಿ ಇವನ್ ಜಾಸ್ತಿ ಇವನು.
ತುಳಿಯಮ್ಮ ನೀನು.
ಅವನು ಕಿರ್ಚ್ತಾನೆ ಅಂತ ಎದ್ರುಕೋತಾನ, ಅವ್ನು ಹೋಗಲ್ಲ
ಕಿವಿನೇ ಮುಚ್ಕೊಬಿಟ್ಟ ಅವಾಗ್ಲೇ ಹಿಂಗೆ.
ಅವನಿಗೆ. ಸಾಗರ್ಗೆ ನೀನು ಹಾಕ್ಬೇಡ, ಹಾಡೆಲ್ಲ ನನ್ನ ಕಿವಿಯೆಲ್ಲ ನೋವಾಗ್ತಾ ಇದೆ ಅಂತ ಆಫೇ ಮಾಡಿಸ್ಬಿಟ್ಟ ಕಾರ ಒಂದೆರಡು ಸಾಂಗ್ ಹಾಕೊಂಡಿದ್ಕೆ.
ಸೊ ಶಾರದಾಕೋ ರೀಚ್ ಆದಾಗ ಆಲ್ಮೋಸ್ಟ್ ಒಂದು 4 o'clock ಆಗಿತ್ತು. ಆ್ಯಂಡ್ ಸಿಂಬಾ ಮಲ್ಕೊಂಬಿಟ್ಟಿದ್ದ ಮಧ್ಯಾಹ್ನ ಊಟ ಮಾಡ್ದಂತೆ, ಬರೀ ದೋಸೆ ತಿಂದಿದ್ದ ಅಷ್ಟೇ. ಸೊ ಅದಕ್ಕೆ ಅವನಿಗೆ ಇವಾಗ ಊಟ ಮಾಡಿಸ್ತಾ ಇದ್ದೀನಿ. ಶಾರದಾಕಂಗೆ ಕಾಫಿ ಮಾಡ್ತೀನಿ ಅಂತ ಹೇಳಿದೆ. ಶಾರದಾಕ ನಾನು ಕಾಫಿ ಮಾಡ್ಕೊತೀನಿ, ನೀನು ಫಸ್ಟ್ ಅವನಿಗೆ ತಿನ್ಸಿ ಹೋಗು ಅಂತ ಹೇಳ್ಬಿಟ್ಟು ಹೇಳಿದ್ರು. ಸೊ ನಮ್ಮ ಒಂದು ಬಾಂಡಿಂಗ್ ಹೇಗಿದೆ ಅಂದರೆ, ಲೈಕ್ ನಮ್ಮ ಕೋ ಸಿಸ್ಟರ್ಸ್ ಆಗಲಿ, ಕೃತಿಕಾ ಕೂಡ ಅಷ್ಟೇ ಆಗಲಿ, ಮತ್ತು ಹೇಗಿದ್ದೀವಿ ಅಂತಂದರೆ ಲೈಕ್ ಆಲ್ಮೋಸ್ಟ್ ಸಿಸ್ಟರ್ಸ್ ಥರನೇ ಇದ್ದೀವಿ. ಇಲ್ಲ ತುಂಬ ಈ ಥರ ಮನೆಗೆ ಗೆಸ್ಟ್ ಬಂದಿದ್ದಾರೆ, ನಾನು ಅವ್ರನ್ನ ಗೆಸ್ಟ್ ರೀತಿಯೇ ಟ್ರೀಟ್ ಮಾಡಬೇಕು ಆ ಥರ ಎಲ್ಲ ಏನೂ ಇಲ್ಲ. ತುಂಬ ಆರಾಮಾಗಿರ್ತೀವಿ. ಅಂದರೆ ಒಬ್ರಿಗೊಬ್ರು ಅರ್ಥ ಮಾಡಿಕೊಂಡು ಜೊತೆ ಜೊತೆಯಾಗಿ ಚೆನ್ನಾಗಿರ್ತೀವಿ. ಸೊ ಇವಾಗ ಶಾರದಾಕ ಕಾಫಿ ಮಾಡ್ತಾಯಿತ್ತು. ಆ್ಯಂಡ್ ನಾನು ಕೂಡ ಊಟ ಮಾಡಲಿಲ್ಲ, because ಬಂದ್ಬಿಟ್ಟು ಮಲ್ಕೊಂಬಿಟ್ಟಿದ್ದೆ. ಲಕ್ಷಿತದ್ದು PTM ಇತ್ತಲ್ಲ, ಸೊ ಅದು ಮುಗಿಸ್ಕೊಂಡು ಬಂದು ಮಲ್ಕೊಂಬಿಟ್ಟಿದ್ದೆ. ಅದಾದಮೇಲೆ ಎದ್ದು ಫುಲ್ ಬರ್ತಾರೆ ಅಂತ ಹೇಳ್ಬಿಟ್ಟು ಒಂದೇ ಉಸಿರಲ್ಲಿ ಎಲ್ಲ ಕೆಲಸನೂ ಮುಗಿಸ್ಕೊಂಡು ಮತ್ತೆ ನಾನು ಕೂಡ ಫ್ರೆಶ್ ಅಪ್ ಆಗಿಬಿಟ್ಟು ಬಂದೆ. ಅಷ್ಟರಲ್ಲಿ ಸಿಂಬಾ ಕೂಡ ಎದ್ದ. ಅವ್ರು ಬರೋ ಟೈಮ್ಗೆ ಸಿಂಬಾ ಎದ್ದಿದ್ದು. ಸೊ ಅವನಿಗೂ ಕೂಡ ತಿನ್ನಿಸ್ಬಿಟ್ಟು ಮಮ್ಮಿ ರೊಟ್ಟಿ ಕೊಟ್ಟು ಕಳಿಸಿದ್ರಲ್ಲ, ರೊಟ್ಟಿ ತಿನ್ನೋಣ ಅಂತ ಹೇಳ್ಬಿಟ್ಟು ಅದನ್ನು ತಿಂತಾಯಿದ್ದೆ.
ನೀವು ತಣ್ಣೀರು ಕುಡಿಯೋದೇ ಇಲ್ಲ ಅಲ್ವಾಗ?
ಇಲ್ಲಪ್ಪ, ನಾನು ಕುಡಿಯಲ್ಲ.
ಯಾಕೆ?
ಅಯ್ಯೋ, ಆಗ್ ಬರಲ್ಲ ಜನ್ನಿ ನಂಗೆ. ತಣ್ಣೀರಂದ್ರೆ ಏನೋ ಒಂಥರ ಬ್ಯಾಡ್ ಫೀಲು.
ಫುಲ್ ಶೀತ ಆಗ್ಬಿಡುತ್ತಾ?
ಶೀತ ಏನೂ ಆಗಲ್ಲ ನಂಗೆ. ಗಂಟ್ಲು ನೋವು ಅನ್ನೋದೊಂದು ಮೊದಲಿಂದ ಬಂದ್ಬಿಟ್ಟೈತಲ್ಲ, ಬಿಸಿ ನೀರು ಕುಡಿದು ತಣ್ಣೀರು ಏನು ಫೀಲ್ ಆಗುತ್ತೆ ಅಂದರೆ ನೀರು ಕುಡಿಯೋಕೆ ಆಗಲ್ಲ. ಅದೇನು ಸ್ವಲ್ಪ ಒಂದು ತೊಟ್ಟು ಕುಡಿತಾ ಇದ್ದಂಗೆ ಬೇಡ ನೀರು ಅನ್ಸುತ್ತೆ. ಅದೇ ಬಿಸಿನೀರಾದ್ರೆ ಚೆನ್ನಾಗಿ ಕುಡ್ಕೋತೀನಿ. ಅಭ್ಯಾಸ ಮಾಡ್ಕೊಬೇಕು.
ಕರೆಂಟಲ್ಲಿ ಬಿಸಿ ಮಾಡ್ಕೊಂಡು ಕುಡೀರಿ ನೀವು.
ಹಾಂ, ಇರಲಿ, ಪರವಾಗಿಲ್ಲ, ಇರಲಿ.
ಅಲ್ಲ, ಈ ಕುಡಿಯಲ್ಲ ಅಂದ್ರೆ ನಾನು ಅದ್ರಲ್ಲೂ
ಏನು ತೊಂದರೆ ಇಲ್ಲ, ನಾವು ಅದರಲ್ಲೇ ನೋಡು, ನಮ್ದು ಬೇರೆ ನಿಮ್ದು ಬೇರೆ, ಅದಕ್ಕೆ ತುಂಬ
ಸೊ ಹಾಗೆ ಮಾತಾಡಿಕೊಂಡು ಟೈಮ್ ಸ್ಪೆಂಡ್ ಮಾಡ್ತಾಯಿದ್ವಿ. ಅದಾದಮೇಲೆ ಮಮ್ಮಿ ಫೋನ್ ಮಾಡಿದ್ರು. ನಾನು ಇನ್ನೇನು ಅಡುಗೆಗೆ ಅಂತ ರೆಡಿ ಮಾಡ್ಕೊತಾ ಇದ್ದೆ, ಅಷ್ಟರಲ್ಲಿ ಮಮ್ಮಿ ಫೋನ್ ಮಾಡಿದ್ರು. ಫೋನ್ ಮಾಡಿಬಿಟ್ಟು ಬನ್ನಿ ಇಲ್ಲೇನೆ ಅಂತ ಹೇಳ್ತಾಯಿದ್ರು. ನಾವು ಅಲ್ಲಿ ತನಕ ಹೋಗಬೇಕಲ್ಲ ಅಂತ ಅಂದ್ಬಿಟ್ಟು ಅನ್ಕೋತಾ ಇದ್ವಿ. ಬಟ್ ಆಮೇಲೆ ಶಾರದಾಕನು ಸರಿ ಹೋಗೋಣ ಅಂತ ಅಂದರು. ಆಮೇಲೆ ಪುನೀತ್ಗೆ ಮತ್ತು ಹೇಮಂತ್ ಅಣ್ಣಂಗೆ ಹೊಡ್ಸ್ಕೊಂಡು ಹೋದ್ವಿ ಅಲ್ಲಿ. ಆ್ಯಂಡ್ ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಮತ್ತೆ ವೀಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಅಲ್ಲಿಗೆ ಹೋದ್ಮೇಲೆ ನಾನು ವೀಡಿಯೋನೇ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಸೊ ಬೆಳಗ್ಗೆ ಏನಾದರೂ ಒಂದು ಸ್ಪೆಷಲ್ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಹೇಳಿಬಿಟ್ಟು ಇವಾಗ Butter paneer ಮಸಾಲಾನ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಮಶ್ರೂಮ್ ಮತ್ತು ಪನ್ನೀರ್ ಎರಡು ಸೇರಿಸಿ ಮಾಡೋಣ ಅಂತ ಅಂದ್ಕೊಂಡೆ. ಆಮೇಲೆ ಇವಾಗ ಪನ್ನೀರ್ ಮಾಡೋಣ ಮತ್ತು ಮಧ್ಯಾಹ್ನ ಮಶ್ರೂಮ್ ಬಿರಿಯಾನಿ ಮಾಡೋಣ ಅಂತ ಅಂದ್ಕೊಂಡೆ. Because ಹೇಮಂತಣ್ಣ ಬಂದು ನಾನ್ ವೆಜ್ ತಿನ್ನಲ್ಲ, ಆದರೆ ನಾನ್ ವೆಜ್ ಪಾರ್ಟಿ ಮಾತ್ರ ಸಖತ್ ಜೋರಾಗಾಯಿತು ಗೈಸ್. ಸೊ ಏನೆಲ್ಲ ಮಾಡಿದೆ ಅಂತ ನಿಮಗೆ ಶೇರ್ ಮಾಡ್ಕೊತೀನಿ ಮುಂದೆ.
ಇವಾಗ ಬಂದ್ಬಿಟ್ಟು ನಾನು ಹೇಗೆ ಯಾವ ರೀತಿಯಾಗಿ Butter paneer masala ಮಾಡ್ತೀನಿ ಅಂತ ಶೇರ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ನೋಡ್ಬೋದು, ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಬಟರ್ನ ಹಾಕ್ಬಿಟ್ಟು ಅದರಲ್ಲಿ ಬೆಳ್ಳುಳ್ಳಿ, ಈರುಳ್ಳಿ, ಟೊಮ್ಯಾಟೊ, ಒಣಮೆಣ್ಸಿನ್ಕಾಯಿ ಮತ್ತು ಒಂದೆರಡು ಗೋಡಂಬಿ ಹಾಗೂ ಗರಂ ಮಸಾಲೆಗೆ ಒಂದೇ ಒಂದು ಚಕ್ಕೆ, ಒಂದೇ ಒಂದು ಲವಂಗ ಚಿಕ್ಕ ಚಿಕ್ಕದು ಅದನ್ನು ಹಾಕಿ ಚೆನ್ನಾಗಿ ಈ ರೀತಿಯಾಗಿ ಬಾಡಿಸ್ಕೋಬೇಕು, ಅಂದರೆ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ತಣ್ಣಗಾದ್ಮೇಲೆ ಮೆತ್ತಗೆಲ್ಲ ಆಗಿಬಿಡುತ್ತಲ್ಲ ಟೊಮ್ಯಾಟೊ ಅದೆಲ್ಲ, ಸೊ ಅದನ್ನೆಲ್ಲ ತಣ್ಣಗೆ ಮಾಡಿಕೊಂಡು ಅದಾದಮೇಲೆ ಒಂದು ರೌಂಡ್ ರುಬ್ಕೊಬೇಕು. ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್, ಆಲ್ಮೋಸ್ಟ್ ಲೈಕ್ ಲಿಟ್ರಲಿ ರೆಸ್ಟೋರೆಂಟಲ್ಲಿ ಮಾಡ್ತಾರಲ್ಲ ಅದೇ ರೀತಿಯಾಗಿರುತ್ತೆ ಟೇಸ್ಟ್. ಒಮ್ಮೆ ನೀವು ಈ ಥರ ಮಾಡಿಲ್ಲ ಅಂದರೆ ಈ ಥರ ಟ್ರೈ ಮಾಡಿ ನೋಡಿ, ತುಂಬ ಇಷ್ಟಪಡ್ತೀರಾ. ಸೊ ಅದನ್ನ ರುಬ್ಕೊಂಡ್ಮೇಲೆ ಇವಾಗ ಮತ್ತೆ ಒಗ್ಗರಣೆ ಕೊಡ್ತಾಯಿದ್ದೀನಿ. ಇದರಲ್ಲಿ ಲಿಟ್ರಲಿ ಎಣ್ಣೆನೇ ಯೂಸ್ ಮಾಡಲ್ಲ, ಬರೀ ಬಟರಲ್ಲೇ ಮಾಡೋದು. ಸೊ ನೀವು ಮನೇಲೇ ಮಾಡಿದಂಥ ಬೆಣ್ಣೆ ಇದ್ದರೂ ಇನ್ನೂ ಚೆನ್ನಾಗಿರುತ್ತೆ ಟೇಸ್ಟು. ಸೊ ಇವಾಗ ಒಂದು ಸ್ವಲ್ಪ ಬಟರ್ ಹಾಕ್ಕೊಂಡು ಅದರಲ್ಲಿ ಮತ್ತೆ ಒಂದೇ ಒಂದು ಚಕ್ಕೆ, ಒಂದೇ ಒಂದು ಲವಂಗ ಮತ್ತು ಈ ತೇಜ್ ಪತ್ತ ಒಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಅದೇ ಬಟರಲ್ಲಿ ಫುಲ್ಲು ಸ್ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ, ಇಲ್ಲಾಂದರೆ ಬಟರೆಲ್ಲ ಒಂಥರ ಬರ್ನ್ ಆಗೋ ಥರ ಆಗಿಬಿಡುತ್ತೆ. ಒಂದು ಸ್ವಲ್ಪ chilli powder, 1-1.5 spoon chilli powder, ಸ್ವಲ್ಪ ಧನಿಯಾ ಪೌಡರ್ ಮತ್ತು ಒಂದು ಸ್ವಲ್ಪ ಗರಂ ಮಸಾಲ ಪೌಡರ್ನ ಹಾಕ್ಕೊಂಡು ಬಟರಲ್ಲಿ ಅದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ ಅದರಲ್ಲಿ ಚಿಕ್ಕ ಚಿಕ್ಕದಾಗಿ ಈ ಥರ ನಾವು ಬೋಂಡಾಗೆಲ್ಲ ಹೆಚ್ಕೊತೀವಲ್ಲ ಆ ಥರ ಚಿಕ್ಕ ಚಿಕ್ಕದಾಗಿ ಮಾಡ್ಕೊಂಡಿದ್ದಂಥ ಈರುಳ್ಳಿ ಮತ್ತು ಒಂದು ಸ್ವಲ್ಪ ಕ್ಯಾಪ್ಸಿಕಮ್ನ ಹಾಕ್ಕೊಂಡು ಅದರಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ ಇವಾಗ ರುಬ್ಬಿಟ್ಕೊಂಡಿದ್ದ ಈ ಪೇಸ್ಟ್ನ ಹಾಕ್ಕೊತಾ ಇದ್ದೀನಿ. ಸೊ ಇವಾಗ ಇದನ್ನು ನೀಟಾಗಿ ಒಂದು ಸ್ವಲ್ಪ ಬಟರ್ ಬಿಟ್ಕೊಳ್ಳೋ ತನಕ ಚೆನ್ನಾಗಿ ಇದರಲ್ಲೇ ಫ್ರೈ ಮಾಡ್ಕೊಳ್ಳಿ. ಅದಾದಮೇಲೆ ನಾವು ಕ್ಯೂಬ್ಸ್ ಮಾಡಿಟ್ಕೊಂಡಿರ್ತೀವಲ್ಲ ಪನ್ನೀರ್ನ, ಸೊ ಆ ಕ್ಯೂಬ್ಸ್ನ ಹಾಕ್ತಾಯಿದ್ದೀನಿ. ಇಷ್ಟೇ ಗೈಸ್, ಇದೊಂದು 5 ಮಿನಿಟ್ಸ್ ಕ್ಲೋಸ್ ಮಾಡಿಬಿಟ್ಟು ಬೇಯಿಸ್ಬಿಟ್ರೆ ಮೇಲ್ಗಡೆ ಒಂಥರ ಬಟರ್ ಇದಾಗುತ್ತೆ. ಸೊ ಅದೇ ಅಷ್ಟೇ, ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ ಸಖತ್ತಾಗಿತ್ತು. ಡೆಫಿನೆಟ್ಲಿ ಒಮ್ಮೆ ಟ್ರೈ ಮಾಡಿ. ಆ್ಯಂಡ್ ನಿಮಗೇನಾದರೂ ಇಷ್ಟ ಆದರೆ ಪ್ಲೀಸ್ ಕಾಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಲಾಸ್ಟಲ್ಲಿ ಒಂದೇ ಒಂದು ಟಿಪ್, ಅಂದರೆ ಯೂಶ್ವಲಿ ನಾರ್ತ್ ಇಂಡಿಯನ್ಸ್ ಮಾಡೋ ಅಂಥ ಕೆಲಸ ಇದು. ಲಾಸ್ಟಲ್ಲಿ ಮೇಲ್ಗಡೆ ಒಂದು ಸ್ವಲ್ಪ ಕಸೂರಿ ಮೆಥಿನ ತುಂಬ ಪುಡಿ ಪುಡಿಯಾಗಿ ಉದುರಿಸ್ತಾರೆ, ಎರಡು ಕೈಯಲ್ಲೂ ಸ್ವಲ್ಪ ಇದು ಮಾಡಿಬಿಟ್ಟು. ಸೊ ಆ ಥರ ಮಾಡಿಕೊಂಡು ಉದುರಿಸ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಒಂಥರ ಗಾರ್ನಿಷಿಂಗ್ ಮಾಡೋದು ಕಸೂರಿ ಮೆಥಿಯಿಂದ. ಸೊ ಪನ್ನೀರ್ ಬಟರ್ ಮಸಾಲ, ಸ್ಯಾಲಡ್ ಹಾಗೂ ಚಪಾತಿ, ಇದು ನಮ್ಮ ಇವತ್ತಿನ ಬ್ರೇಕ್ಫಾಸ್ಟ್ ಆಗಿತ್ತು. ಆ್ಯಂಡ್ ನಾನು ಬ್ರೇಕ್ಫಾಸ್ಟ್ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಮಕ್ಕಳು ನೋಡ್ಬೋದು ಎದ್ದು ಬಿಟ್ಟಿದ್ರು ಆಲ್ರೆಡಿ. ಆ್ಯಂಡ್ ಒಬ್ರ ಮೇಲೆ ಒಬ್ಬರು ಕುತ್ಕೊಂಡು ಹಿಂಗೆ ಆಟ ಆಡಿಕೊಂಡು ಬೆಡ್ಶೀಟ್ಸ್ ಎಲ್ಲ ತೊಗೊಂಬಂದು, ನನ್ನ ಮಕ್ಕಳಂತೂ ಇದರಲ್ಲೆಲ್ಲ ಫುಲ್ ಚಾಂಪಿಯನ್ಸ್ ಅಂತಲೇ ಹೇಳ್ಬೋದು. ಬಟ್ ಲೂಲು ಕಂಪ್ಯಾರಿಟಿವ್ಲಿ ತುಂಬ ಸೈಲೆಂಟ್, ಅವ್ನು ಈ ಥರ ಎಲ್ಲ ಏನೂ ಮಾಡೋದಿಲ್ಲ. ಬಟ್ ಇವನ್ನ ನೋಡಿ ಅವನು ಕಲ್ತು ಬಿಡ್ತಾರೆ ಅಂತ ಅಂದ್ಕೊಂಡ್ಬಿಟ್ಟಿದ್ವಿ. ಹಾಗೂ ಇಲ್ಲಿ ಇವರಿಬ್ಬರು ಅಣ್ಣ ತಮ್ಮದಿರು ನೋಡ್ಬೋದು. ಸೊ ತುಂಬ ಡೀಪಾಗಿ ಡಿಸ್ಕಸ್ ಮಾಡ್ತಾಯಿದ್ರು, ಏನೋ ಒಂದು ಮ್ಯಾಟರ್ನ ತುಂಬ ತುಂಬ ಕಾನ್ಸಂಟ್ರೇಷನ್ ಮಾಡಿ ಅದರ ನೋಡ್ತಾಯಿದ್ರು. ಸೊ ಹೀಗೆ ನಡೀತಾ ಇತ್ತು ಬೆಳಗ್ಗೆಯಿಂದ. ನಾನು ಸ್ವಲ್ಪ ಬೇಗನೆ ಎದ್ದಿದ್ದೆ, because ನಾನು ಈ ಥರ ರೆಕಾರ್ಡ್ ಮಾಡಿಕೊಂಡು ಬ್ರೇಕ್ಫಾಸ್ಟ್ ಎಲ್ಲ ರೆಡಿ ಮಾಡ್ತೀನಿ ಅಂದರೆ ಸ್ವಲ್ಪ ಲೇಟ್ ಆಗುತ್ತೆ. ಸೊ ಅದರಿಂದ ಬೇಗನೆ ಎದ್ಬಿಟ್ಟು ಎಲ್ಲ ಕೆಲಸನೂ ಮಾಡ್ಕೊತಾ ಇದ್ದೆ. ತುಂಬ ಚೆನ್ನಾಗಿದೆ, ನಾನು ಇದನ್ನು ತೋರಿಸಿಲ್ಲ.
ಜಾನ್ವಿ, ಇದು ರೇಟ್ ಏನಿದೆ ಜಾನ್ವಿ?
ಗ್ಯಾಸ್ ಆಫ್ ಮಾಡಿದ್ರೆ ಹೋಗುತ್ತೆ ತವಾದು.
ಮಾಡಿರು, ಈಗೇನು ಬೇಡ.
ಅಲ್ಲ, ತಿಂಡಿ ಮಾಡ್ಕೊಟ್ಬಿಡ್ಲಾ?
ಇಲ್ಲ ಇಲ್ಲ ಬೇಡ, ಅವನೇನೋ ಮಾತಾಡ್ತಾನ ಬಾ. ಈಗೇನು ಆ ಥರ ಮಾಡಲ್ಲ, ಸ್ವಲ್ಪ ಲೇಟಾಗಿ ತಿಂತಾನೆ.
ಹೌದಾ?
ಇನ್ನ ಬಂದ ಯಾಕೆ? ಪಪ್ಪು ಹೋಗಪ್ಪ, ನನ್ನ ಕಸ್ಟಮರ್
ಇದು ಇದೆ, ಬ್ಲ್ಯಾಕ್ಗೆ ರೆಡ್ ಇದೆ ಇದು. ನಾನು ಅಯ್ಯೋ ಮರ್ತೇ ಹೋಗಿದ್ದೀನಿ.
ಅಲ್ಲ, ಇದನ್ನೇ ತೋರ್ಸಿಲ್ವಲ್ಲ ನೀನು. ನಾನು ಸುಮ್ಮನೆ ಇದೆಲ್ಲ ಬುಕ್ಕಿಂಗ್ ಆಗಿರೋದು ಅಂದ್ಕೊಂಡೆ. ಹೋಗಪ್ಪ ಈಗ.
ಇದರಲ್ಲಿ ತುಂಬ ಕಲರ್ಸ್ ಇದೆ, ವೆರೈಟಿ ಕಲರ್ಸ್.
ಜಾನ್ವಿ, ಏಯ್ ಲಡ್ಡು
ಹೋಗ.
ಒಂದು ಬ್ಲ್ಯಾಕ್ ವಿತ್ ಎಲ್ಲೋನು ಇದೆ ಅಕ್ಕ, ನೋಡಿದ್ರ ಅದು?
ನಂದೇ ಬಿಡು
ನಾನು ಸುಮ್ಮನೆ ಇದು ಟೈಪ್ ತೋರಿಸ್ತೀನಿ, ಕಲರ್ ಏನ್ ಬೇಕು ಅಂತ ನೋಡ್ತೀನಿ.
ಸೇಮ್ ನನಗೆ
ಹ್ಮ್.
ಸೊ ಶಾರದಕ್ಕ ಕೂಡ ಅಲ್ಲಿ ಸ್ಯಾರೀಸ್ ಎಲ್ಲ ನೋಡ್ತಾ ಇದ್ರು. ಆ್ಯಂಡ್ ಅಷ್ಟರಲ್ಲಿ ಪುನೀತ್ ಕರೆದ್ರು, ಹೊಟ್ಟೆ ಹಸ್ವಾಗ್ತಿದೆ ಜಾನ್ವಿ ಅಂತ. ಆಲ್ಮೋಸ್ಟ್ ಒಂದು 9:30 9:45 ಆಗಿತ್ತು. ಸರಿ, ಅವರಿಗೆ ಫಸ್ಟು ಬ್ರೇಕ್ಫಾಸ್ಟ್ ಮಾಡಿಕೊಟ್ಬಿಡೋಣ, ಅದಾದಮೇಲೆ ಶಾರದಕ್ಕ ಫಸ್ಟು ಬ್ರೇಕ್ಫಾಸ್ಟ್ ತಿಂದ್ಬಿಡೋಣ ಬಿಡು ಜಾನ್ವಿ, ಆಮೇಲೆ ಸೀರೆಗಳು ನೋಡ್ತೀನಿ ಅಂತ ಹೇಳಿದ್ರು. ಆ್ಯಂಡ್ ಇವತ್ತು ಶಾರದಕ್ಕ ಎಷ್ಟು ಸೀರೆ ತೊಗೊಂಡ್ರು ಗೊತ್ತಾ, ನೀವು ವ್ಲಾಗ್ ಕಂಪ್ಲೀಟಾಗಿ ನೋಡಿ ನಿಮಗೆ ಗೊತ್ತಾಗುತ್ತೆ. ತುಂಬ ಒಳ್ಳೊಳ್ಳೆ ಪೀಸಸ್ನ ಸೆಲೆಕ್ಟ್ ಮಾಡಿದ್ದಾರೆ ಮತ್ತು ತುಂಬ ಯೂನೀಕ್ ಆಗಿತ್ತು ಪ್ರತಿಯೊಂದು ಸೀರೆನೂ. ಅದನ್ನು ಕೂಡ ಶೇರ್ ಮಾಡ್ಕೊಂಡಿದ್ದೀವಿ. ಹಾಗೂ ಇವಾಗ ಸ್ಯಾಲಡ್ಗೆ ಅಂತ ಹೇಳ್ಬಿಟ್ಟು ಕಟ್ ಮಾಡ್ಕೊತಾ ಇದ್ದೀನಿ. ಮನೇಲಿ ನೆಂಟರು ಬಂದಾಗ ಏನೋ ಒಂಥರ ಖುಷಿ ಆಗ್ತಾ ಇರುತ್ತೆ. ಯೂಶ್ವಲಿ ಲೈಕ್ ನನ್ನ ತಂಗಿರು ಕೂಡ ಬಂದಾಗ ನಂಗೆ ಇದೇ ರೀತಿಯಾಗಿ ಫೀಲ್ ಆಗೋದು, ಒಂಥರ ಮನೆ ತುಂಬ್ದಂಗೆ ಅನಿಸುತ್ತೆ. ಶಾರದಾಕ್ಕವ್ರು ಬಂದಾಗೂ ಕೂಡ ಹಾಗೆ ಅನಿಸಿದ್ದು. ಲಿಟ್ರಲಿ ನನ್ನ ತಂಗಿದಿರು ಬಂದಾಗ ಹೇಗಿತ್ತು ಅದೇ ರೀತಿಯಾಗಿತ್ತು. ಅಂದರೆ ಏನು ಗೊತ್ತಾ, ಓಕೆ ನಾನೇ ಒಬ್ಬಳೇ ಮಾಡಬೇಕು, ಅವ್ರು ಕುತ್ಕೊಂಡಿರ್ತಾರೆ ಅನ್ನೋದು ಕೂಡ ಇಲ್ಲ. ಶಾರದಾಕ್ಕ ಪ್ರತಿಯೊಂದಕ್ಕೂ ನಂಗೆ ಹೆಲ್ಪ್ ಮಾಡಿಕೊಡ್ತಾ ಇರುತ್ತೆ. ಅದು ಮಾಡಿಕೊಡ್ತೀನಿ ಇದು ಮಾಡಿಕೊಡ್ತೀನಿ ಅಂತ. ಅಂದರೆ ಅವ್ರು ಹೇಳೋದು ಇಲ್ಲ, ಅವ್ರ ಪಾಡಿಗೆ ಅವ್ರು ಮಾಡ್ತಾ ಇರ್ತಾರೆ. ಸೊ ಆವಾಗ ಇದ್ದಾಗ ಆ ಬಾಂಡಿಂಗ್ ತುಂಬ ಚೆನ್ನಾಗಿರುತ್ತೆ. ಯೂಶ್ವಲಿ ನನಗೆ ತುಂಬ ಕಾಮೆಂಟ್ಸ್ ಬರ್ತಾ ಇರುತ್ತೆ, ಹೇಗೆ ನೀವು ಈ ಥರ ಇಷ್ಟು ಚೆನ್ನಾಗಿದ್ದೀರಾ ಕೋ ಸಿಸ್ಟರ್ಸ್. ಯೂಶ್ವಲಿ ಕೋ ಸಿಸ್ಟರ್ಸ್ ಅಂದರೆ ಒಂದು ಸ್ವಲ್ಪ ಜಗಳ ಅಥವಾ ಒಂಚೂರು ತಕರಾರು ಆ ಥರ ಎಲ್ಲ ಏನಾದರೂ ಇದ್ದೇ ಇರುತ್ತೆ ಅಂತ. ಬಟ್ ನಾವು ಆ ಥರ ಇಲ್ಲ, ನಾವು ಗೊತ್ತಿಲ್ಲ ಅದೇನು ಅಂತ. ನನ್ನ ಮದುವೆಯಾಗಿ 8 ಇಯರ್ಸ್ ಆಯಿತು, ಇದುವರೆಗೂ ನಾನು ಶಾರದಕ್ಕ ಒಂದು ದಿವಸಕ್ಕೂ ಮುನ್ಸ್ಕೊಂಡು ಕೂಡ ಇಲ್ಲ. ಸುಮ್ಮನೆ ಈ ಥರ ಜಗಳ ಅನ್ನೋದಂತೂ ದೂರದ ಮಾತೆ. ಓಕೆ, ನನಗೇನೋ ಬೇಜಾರು ಮಾಡಿದ್ರು ಅವರು ಅಥವಾ ನಾನು ಅವ್ರಿಗೆ ಬೇಜಾರು ಮಾಡಿದೆ, ಆ ಥರ ಎಲ್ಲ ಯಾವತ್ತೂ ಮಾಡಿಲ್ಲ. ಅಷ್ಟೇ ಅನ್ಯೋನ್ಯವಾಗಿದ್ದೀವಿ. ನನಗೇನಾದರೂ ಬೇಕು ಅನ್ಸಿದ್ರು ನಾನೇನು ಹೇಳೋದು ಬೇಕಾಗಿಲ್ಲ, ಶಾರದಕ್ಕ ಅಷ್ಟು ಬೇಗನೆ ಅರ್ಥ ಮಾಡ್ಕೊಂಡಿರುತ್ತೆ. ಸೊ ಆ ರೀತಿ ಅರ್ಥ ಮಾಡ್ಕೊಳ್ಳೋವಂಥ ಇದ್ದಿದ್ದಿರೋದ್ರಿಂದ ನಮಗೆ ಯಾವತ್ತೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದೇ ಬಂದಿಲ್ಲ ಅಂತಲೇ ಹೇಳ್ಬೋದು. ಆ್ಯಂಡ್ ಇಲ್ಲಿ ನೋಡ್ಬೋದು ಮಕ್ಕಳುಗಳು ಬೆಡ್ ಮೇಲೆ ಏನು ಚೆನ್ನಾಗಿ ಫುಲ್ಲು ಕುಣ್ಕೊಂಡು ಕುಣ್ಕೊಂಡು ಆಟ ಆಡ್ತಾ ಇದ್ದಾರೆ. ಶಾರದಕ್ಕನೂ ಅವ್ರಿಗೆ ಆಟ ಆಡಿಸ್ತಾ ಇತ್ತು. ನಾನು ಅಷ್ಟರಲ್ಲಿ ಚಪಾತಿ ಮಾಡ್ತಿದ್ದೆ, ಹೆಲ್ಪ್ ಮಾಡ್ತೀನಿ ಅಂತೂ ಬೇಡಕ್ಕ, ಚಪಾತಿಯೇ ನಾನು ಒಬ್ಬಳೇ ಮಾಡ್ಕೊಂಡ್ಬಿಡ್ತೀನಿ ಬೇಗ ಬೇಗ, ನೀವು ಅವ್ರನ್ನೇ ನೋಡ್ಕೊಳ್ಳಿ ಅಂತಂದರೆ. Because ಅವ್ರು ಬೆಡ್ ಮೇಲೆ ಕುಣಿತಾ ಕುಣಿತಾ ಎಲ್ಲಿ ಯಾವಾಗ ಬೀಳ್ತಾರೆ ಅನ್ನೋದೇ ಗೊತ್ತಾಗಲ್ಲ. ಆ್ಯಂಡ್ ಹೀಗೆ ನಡೀತಾ ಇತ್ತು ನಮ್ಮ ಈ ಒಂದು ಫುಲ್ ಕಂಪ್ಲೀಟ್ ಸಂಡೇ ಈ ರೀತಿಯಾಗಿತ್ತು. ಸ್ಯಾಟರ್ಡೇ 4 ಗಂಟೆಗೆ ಬಂದಿದ್ದು ಅವರು. ಸೊ ಅವತ್ತು ಜಾಸ್ತಿ ಏನು ಮಾಡೋಕ್ಕಾಗಲ್ಲ, ಮತ್ತು ಮಮ್ಮಿ ಅಂಗಡಿ ಹತ್ರ ಹೋಗಿದ್ವಲ್ಲ, ಸೊ ಅಲ್ಲೇ ತುಂಬ ಟೈಮ್ ಸ್ಪೆಂಡ್ ಮಾಡಿದ್ವಿ.
ಮಾಡಿಸ್ತೀನಿ.
ಬನ್ನಿ.
ಅವನು ನಿನ್ನ Sharada.
Welcome welcome Chini.
So ಇದು ನಮ್ಮ ಇವತ್ತಿನ ಬ್ರೇಕ್ಫಾಸ್ಟ್ ಆಗಿದ್ದು, ತುಂಬಾ ಹೆಲ್ದಿ ಮತ್ತು ತುಂಬಾ ಯಮ್ಮಿ ಬ್ರೇಕ್ಫಾಸ್ಟ್. ಸೊ ಸಖತ್ತಾಗಿತ್ತು ಟೇಸ್ಟ್ ಅಂತೂ. ಡೆಫಿನೆಟ್ಲಿ ಒಮ್ಮೆ ಟ್ರೈ ಮಾಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಮನೇಲಿ ಸ್ಪೆಷಲಿ ಈ ಥರ ಗೆಸ್ಟ್ ಬಂದಾಗ ಮಾಡಿಕೊಟ್ಟಾಗ ಒಂಥರ ಹೋಟೆಲ್ ಥರನೂ ಫೀಲ್ ಆಗುತ್ತೆ, ಬಟ್ ನಾವು ಮನೇಲೇ ಮಾಡಿರೋದ್ರಿಂದ ಹೆಲ್ದಿಯಾಗಿ ಕೂಡ ಇರುತ್ತೆ.
ಜಾನ್ವಿ ಇವತ್ತೇನೋ ಸ್ಪೆಷಲ್ ಮಾಡಿದ್ದಾಳೆ. ಪನ್ನೀರು ಚಪಾತಿ ಮತ್ತು ಸೈಡ್ಗೆ ನೋಡಿ ಸಲಾಡ್ ಕೊಟ್ಟಿದ್ದಾಳೆ.
ಸಲಾಡ್
Thank you Janvi.
ಹೆಂಗಿದೆ? ಆ್ಯಕ್ಚುಲಿ ಇದು ಸ್ವಲ್ಪ ಡಿಫ್ರೆಂಟ್ ಆಗಿ ಈ ಸತಿ ಟ್ರೈ ಮಾಡಿದ್ದು.
ಸೂಪರ್ ಆಗಿದೆ, ಚೆನ್ನಾಗಿ ಮಾಡಿದ್ದಾಳೆ, ತುಂಬ ಚೆನ್ನಾಗಿದೆ ಅಪ್ಪ, ಚೆನ್ನಾಗಿ ಮಾಡಿದ್ದಾಳೆ, ಟೇಸ್ಟ್ ಎಲ್ಲ ಚೆನ್ನಾಗಿತ್ತು.
ಚೆನ್ನಾಗಿತ್ತಾ?
ಸೊ ಶಾರದಾಗ ಕೂಡ ಅಲ್ಲೇ ಮಾತಾಡ್ಕೊಂಡು ಕುತ್ಕೊಂಡು ತಿಂತಾಯಿದ್ರು. ಆ್ಯಂಡ್ ನಾವು ಹೊರಗಡೆ ಕೂಡ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ, ಜಯನಗರ್ಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಬಟ್ ನಾವು ತಿಂಡಿ ಎಲ್ಲ ಮುಗಿಸಿ ಮತ್ತು ಒಂದು ಸ್ವಲ್ಪ ಸ್ಯಾರೀಸ್ ಎಲ್ಲ ಕೂಡ ನೋಡ್ತಾಯಿದ್ರು ಅವರ ಅಕ್ಕ ಮತ್ತು, ಅಂದರೆ ಅವ್ರು 3 ಜನ ಅಕ್ಕ ಇದ್ದಾರೆ ಶಾರದಾ ಅಕ್ಕಂಗೆ. ಸೊ 3 ಜನ ಅಕ್ಕಂದಿರಿಗೆ ಹಾಗೂ ಅವ್ರ ಫ್ರೆಂಡ್ಗೆ, ಸೊ ಪ್ರತಿಯೊಬ್ಬರಿಗೂ ಕೂಡ ಸ್ಯಾರೀಸ್ ಕೂಡ ನೋಡ್ತಾಯಿದ್ರು. ತುಂಬಾ ಇಷ್ಟಪಟ್ಟರು. ಸೊ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ಕಂಪ್ಲೀಟಾಗಿ ನೋಡಿ.
ಅಶ್ವಿನಿ ಇದು ಗ್ರೀನ್ ಹೇಳವ್ರೆ.
ಗ್ರೀನ್ ಹೇಳೋರಾ?
ಹಾಂ, ಗ್ರೀನ್ ಹೇಳವ್ರೆ.
ಹ್ಞೂ
ಮತ್ತು ಇದು ಏನಪ್ಪ, ಇದು ನಾನು ಹೇಳಿದ್ದೀನಿ, ಅದು ನಮ್ಮ ಅಕ್ಕಂಗೆ.
ಹ್ಞೂ
ಇದನ್ನೇ ನನ್ನ ಫೋಟೋ, ಇದಕ್ಕೆ ಫೋಟೋ ಕಳಿಸ್ಬಿಟ್ಟು ರೇಟ್ ಕಳಿಸ್ತೀನಿ, ಹೇಳು ಅವಳಿಗೆ ಎಷ್ಟು ಅಂತ ಕಳಿಸ್ತೀನಿ ನಮ್ಮ ಅಕ್ಕಂಗೆ.
ಹಾಂ,
ಇದ್ರದ್ದು ಇದ್ರದ್ದು ಹೇಳು.
ಇದು 1900.
ಹಾಂ,
ಇದು
ಇವರೆಲ್ಲ ಟೀಚರ್ಸ್ ಅಲ್ವಾ, ಇವರೆಲ್ಲ ಹಿಂಗೆ. ಅದೇ ನಮ್ಮ ಅಕ್ಕ ನನಗೆ ಬಿಲ್ ಕಳಿಸ್ಕೊತಾಳೆ, ಏನಾರು ಬಟ್ಟೆ ತಂದ್ರೆ ನಾನು ಇಷ್ಟು ಕೊಟ್ಟಿದ್ದೀನಿ ಅಂತ ಸೈನ್ ಮಾಡು ಅಂತ ಸೈನ್ ಮಾಡಿಸ್ಕೊತಾಳೆ.
ಹಾಂ
ನಾನು ತಲೆ ಕೆಡಿಸ್ಕೊಳ್ಳೋದಿಲ್ಲ, ಕೊಡಲ್ಲ, ಕೊಡ್ಲಿ ಕೊಡ್ದೇವ್ಲಿ ಏನು ಕೇಳಲ್ಲ ನಾನು. ಆದರೆ ಅವಳು ಕರೆಕ್ಟು ತುಂಬ ದುಡ್ಡಿನ ವಿಷಯದಲ್ಲಿ ಮಾತ್ರ ಜಾಸ್ತಿ ಇದು.
ಹಾಂ ಹಾಂ
ಇದು ಚೆನ್ನಾಗೈತೆ ಜನ, ನೀನು ಇಟ್ಕೊಂಡಿರೋದು ತುಂಬ ಚೆನ್ನಾಗೈತೆ.
ಚೆನ್ನಾಗಿದೆ ಹ್ಞೂ ಅಲ್ವಾ?
ಮೈಸೂರು ಸಿಲ್ಕ್ ಥರನೇ ಐತೆ ಇದು ಸ್ವಲ್ಪ ನೋಡೋಕ್ಕೆ ಅಲ್ವಾ? ನಾನು ಹಂಗೆ ಅನ್ಕೊಂಡೆ.
ನಂಗೆ ಅದಕ್ಕೇನೆ ಇಷ್ಟ ಆಗಿದೆ ಅದು, ಒಂಥರ ಫುಲ್ ಮೈಸೂರು ಸಿಲ್ಕ್ ಥರ.
ಹಾಂ, ಆಮೇಲೆ ಡಿಸೈನು ಅವೆಲ್ಲ ನೋಡಿದ್ರೆ ನಾರ್ಮಲ್ ಥರ ಇಲ್ಲ, ಸೇಮ್ ಕ್ರೇಪ್ ಥರನೇ ಐತೆ.
ಹ್ಞೂ
ಪ್ಯೂರ್ ಕ್ರೇಪ್ ಬರುತ್ತೆ ನೋಡು, ಹಂಗೆ ಐತೆ.
ಹೌದು, ಇದನ್ನು ಹಾಕಿಲ್ಲ. ಇದನ್ನೇನು ಇವತ್ತು ಪ್ರಾಬ್ಲಮ್, ಇವತ್ತು ನೀವು ಬರ್ತಿಲ್ಲ ಅಂದರೆ ಇವತ್ತು ನೀನು ಇದನ್ನ ಹಾಕಿವೆ.
ಹೌದಾ? ಹೋಗ್ಲಿ ಬಿಡು, ನಾನು ಬಂದಿದ್ದೀನಿ.
ಹ್ಞೂ ಪುನೀತು ಅದೇನೋ ಸೈಕಲ್, ಲಕ್ಷಿದ್ದು ಸೈಕಲ್ಲು ಮತ್ತು ಅವ್ರ ಬ್ರೇಕ್ ಏನೋ ಕಟ್ಟಾಗಿದೆ ಅಂತಲ್ಲ, ಅದ್ರದ್ದೇನೋ ತೊಗೊಂಬರಕ್ಕೆ ಹೋಗಿದ್ದಾರೆ.
ಹ್ಞೂ ಹ್ಞೂ ನನಗೆ ಇದು ಇಷ್ಟ ಆಯಿತು. ಆದರೆ ಈ ಕಲರ್ ಐತಲ್ಲ, ಅವರೆಲ್ಲ ಹಾಕೋತಾರಲ್ಲ ಅಂತ ಸುಮ್ಮನೆ ಇದ್ದೀನಿ. ಇದು ಲೈಕ್ ಆಯಿತು ನನಗೆ ಆ್ಯಕ್ಚುಲಿ.
ಚೆನ್ನಾಗಿದೆ ಅದು.
ಯಾವುದೋ ಒಂದು ಮೈ ಮೇಲೆ ಹಾಕಿತ್ತು. ನಾನು ಈ ಥರ ರೇಷ್ಮೆ ಜಾಸ್ತಿ ಉಡ್ಸ್ಬಾರ್ದು ಅಂತ ಜನ್ವಿ, ಕಮ್ಮಿ ರೇಂಜಲ್ಲಿ ತೊಗೊಳ್ಳೋಂತ ಸುಮ್ಮನೆ ಉಟ್ಕೊಳ್ಳೋದೇ ಇಲ್ಲ ನಾನು.
ಅಕ್ಕ ಉಟ್ಕೊಳ್ಳೋದೇ ಇಲ್ಲ. ನಾನು ಇವಾಗ ಹಂಗೆ ಅನ್ಕೊಂಡಿದ್ದೀನಿ, ಬರೀ ಏನಾದರೂ ಮದುವೆ ತುಂಬ ನಮ್ಮದು ಇವಾಗ ನಂದು ಮದುವೆಗಂತ ನಾನು ರೇಷ್ಮೆ ತಗೊಳ್ತೀನಿ ಮುಂದೆ ಫ್ಯೂಚರಲ್ಲಿ, ಆಮೇಲೆ ಒಂಚೂರು ಕಡಿಮೆನೇ ಮಾಡ್ತೀನಿ.
ನಾನು ಏನಕ್ಕೆ ರೇಷ್ಮೆ ಸೀರೆ ಇಟ್ಟು ಇಟ್ಟು ನಾನು ಏನು ಗೊತ್ತಾ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಯಾವಾಗೂ ರೇಷ್ಮೆ ಉಡಿಸ್ತಿದ್ನಲ್ಲಿ ಏನು ಉಟ್ಕೊಳ್ಳೋದಿಲ್ಲ. ಆ ಸೀರೆನೇ 2 ವರ್ಷ ಇಟ್ಟಿದ್ನೇ ಸುಮಂತನ ಮದುವೆಲಿ ಉಟ್ಕೊಂಡೆ. ಅದೇ ಅನ್ಕೋತಾ ಇದ್ದೀನಿ, ಇನ್ನೂ 2 ಸೀರೆ ಹಂಗೆ ಐತೆ ರೇಷ್ಮೆದು. ಏನು ಮಾಡಲಿ ಏನು ಮಾಡಲಿ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ರೇಷ್ಮೆ ತೊಗೊಳ್ಳೋದೇ ಬೇಡ ಈ ಸಲ, ನಾರ್ಮಲ್ಲೇ ದೇವ್ರಿಗೆ ಉಡ್ಸ್ಬಿಡೋಣ ಅಂತ. ನಾರ್ಮಲ್ ಉಡ್ಸೋಕ್ಕೂ ಮನಸ್ಸಿಲ್ಲ, ಆ ಕಡೆ ರೇಷ್ಮೆ ಅದೇ ಕಮ್ಮಿ ರೇಷ್ಮೆ ತೊಗೋತೀನಿ, ಕಮ್ಮಿ ತೊಗೋತೀನಿ ಅಷ್ಟೇ, ಜಾಸ್ತಿ ತೊಗೊಳಲ್ಲ.
ದೇವ್ರಿಗಂದ್ರೆ ರೇಷ್ಮೆನೇ ತಗೊಳ್ಳಿ ಅಷ್ಟೇ. ಹಾಂ ಹಾಂ
ಇನ್ನೇನಿದ್ರು 10,000 ರೂಪಾಯಿ ಒಳಗಡೆ ತೊಗೋತೀನಿ. ಜಾಸ್ತಿ ಜಾಸ್ತಿ ತೊಗೊಂಡೋದ್ರೆ ಜನ್ವಿ ಸುಮ್ಮನೆ ನಾವು ಉಡಲ್ಲ ಮಾಡಲ್ಲ, ಸುಮ್ಮನೆ ಇಟ್ಟಿಟ್ಟು ಬೇಜಾರಾಗ್ತದೆ.
ಹಾಂ ಸುಮ್ಮನೆ ಹೌದು.
ಜನ್ವಿ ಇದು ಹಿಂಗೆ ಸುಮ್ಮನೆ ಮೈ ಮೇಲೆ ಹಾಕೊಂಡು ನೋಡ್ಲಾ ಇದು?
ಹಾಂ ನೋಡಿ ನೋಡಿ, ಮೈ ಮೇಲೆ ಹಾಕೊಳ್ಳಿ.
ಅಲ್ಲ ಓಪನ್ ಆಯ್ತಾ?
ಹ್ಞೂ ಆಯ್ತು ಆಯ್ತು, ಮೈ ಮೇಲೆ ಹಾಕೊಳ್ಳಿ. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನ ಒಂದ್ಸತಿ ಮೈ ಮೇಲೆ ಹಾಕೊಂಡು ನೋಡಿ ಅಕ್ಕ ನೀವು.
ಫೋಲ್ಡಿಂಗ್ ಕಷ್ಟ ಅಂತ ಹೆದರಿಕೆ ನಂಗೆ ತೆಗಿಯೋಕ್ಕೆ.
ಏನಿಲ್ಲ, ನಾನು ಫೋಲ್ಡ್ ಮಾಡ್ತೀನಿ.
2-3 ಇಂಚಸ್ ಎಕ್ಸ್ಟ್ರಾ ಮಾಡಿಕೊಡಿ ಅಂತ ಅಂದು ಲೆಂತು.
ಇದು ತೊಗೊಂಡೋಗಿ ಅಕ್ಕ, ಇದು ಸೀರೆ ನಾನು ನನಗೆ ಬ್ಲೌಸ್ ಹೊಲ್ಕೊಡಿ ನೀವೇ.
ಯಾವುದು ಇದಕ್ಕಾ?
ಆದರೆ ಫುಲ್ ಡಿಫ್ರೆಂಟಾಗಿ ಹೊಲಿಬೇಕು, ನಂಗೊಂಥರ ಡಿಫ್ರೆಂಟಾಗಿ ಹೊಲ್ಸ್ಕೊಳ್ಳೋಣ ಅಂತ ಅನಿಸುತ್ತೆ.
ಹ್ಞೂ ಸರಿ ಸರಿ ಆಯ್ತು, ಮಾಡಿಸ್ಕೊಡ್ತೀನಿ. ಒಂದು ಅಳತೆ ಬ್ಲೌಸ್ ಯಾವ್ದಾದ್ರು ಕೊಟ್ಟಿರು ಹಳೇದು. ಅಮ್ಮ ಅಂತ ನನ್ನ ಹತ್ರ ಇದು ಮೈ ಕ್ರೇಪೇ ಐತೆ.
ನಾನು ಸೀರೆ ಕೊಟ್ಬಿಡ್ತೀನಿ, ವಾಪಸ್ ತರೋದ್ರಲ್ಲೇ ಇರೋದು.
ಹೆಂಗೆ ಕಳ್ಸೋದು ಅಂತ ಕೊರಿಯರ್ ಮಾಡಿದ್ರೆ ಆಗಲ್ವಾ ಜನ್ವಿ?
ಕೊರಿಯರ್ ಮಾಡಿದ್ರೆ ಆಗುತ್ತೆ.
ಹ್ಞೂ.
Okay sir. ತಪ್ಪು ಮಾಡಿಬಿಟ್ಟೆ ನಾನು. ಲೂಲುಗೆ ಬಟ್ಟೆ ಬುಕ್ ಮಾಡಿದ್ದೆ, ನಮ್ಮ ಅಮ್ಮನ ಅಡ್ರೆಸ್ಸಿಗೆ ಮಾಡಿದ್ದೀನಿ, ಕಳ್ಸ್ಕೊತೀನಿ.
ಅಯ್ಯೋ ಜಾನ್ವಿ ಬಿಡು, ಏನೋ ಅವಶ್ಯಕತೆ ಇದು ಬಂದಿದ್ಕೆಲ್ಲ ಏನು ಜಾನ್ವಿ?
ಏ ಸುಮ್ಮನೆ ಏ ಸುಮ್ಮನೆ ಪಾಪ, ಅದು ಫಸ್ಟ್ ಟೈಮ್ ನಾನು ಬಂದಿರೋದು ಮನೆಗೆ.
ಏ ಜಾನ್ವಿ ಸುಮ್ಮನೆ, ಅವನೇನು ಇಲ್ಲಿ ರಜಕ್ಕಿರಕ್ಕೆ ಬಂದ ನೋಡು. ಓಕೆನಾ?
ಚೆನ್ನಾಗಿದೆ ಅಕ್ಕ, ಚೆನ್ನಾಗಿ ಕಾಣಿಸ್ತೈತೆ ಅಲ್ಲ? ಚೆನ್ನಾಗಿ ಕಾಣಿಸ್ತೈತೆ ತುಂಬ.
ಓಕೆ ಅಲ್ಲ?
ಸಕ್ಕತ್ತಾಗೈತೆ.
ನಾನು
ಆ್ಯಕ್ಚುಲಿ ಇದನ್ನು ನೀವು ಯಾವ ಲೆಹಂಗಾನೂ ಬೇಡ, ಈ ಸೀರೆನಲ್ಲೇ ಉಟ್ಕೊಳ್ಳಿ.
ಇಲ್ಲ ಸೀರೆಲ್ಲ ಉಡ್ಕೋತೀನಿ, ಇದನ್ನ ಕಟ್ ಮಾಡಲ್ಲ. ನಂಗೆ ಅದು ಆ ಪರ್ಪಸ್ಗೆ ಅಂತ ಬೇಕಿತ್ತು ಅಂತ ಅಷ್ಟೇ.
ಅದಕ್ಕೆ ಮಾತ್ರ ಚೆನ್ನಾಗಿದೆ ಇದು.
ಬ್ಲಾಕ್ ಇಲ್ಲ, ಇದನ್ನ ಕಟ್ ಮಾಡಲ್ಲ ಜಾನ್ವಿ ನಾನು. ಯಾಕಂದ್ರೆ ಸೀರೆನ ತುಂಬ ಚೆನ್ನಾಗಿ ತಂದಿದ್ದಾಳೆ ಜಾನ್ವಿ ಸ್ಯಾರೀಸು, ನಂಗೆ ತುಂಬ ಲೈಕ್ ಆಯಿತು.
ಹೆಂಗಿದೆ ಅಕ್ಕ ಕಲೆಕ್ಷನ್ಸ್ ಎಲ್ಲ, ಹೆಂಗೆ ತಂದಿದ್ದೀರಿ?
ಸೊ ನಾನು ಒಂದು 4-5 ತೊಗೊಂಡಿದ್ದೀನಿ.
ನಾಲ್ಕೈದು ತಗೊಂಡಿರೋ ತೋರಿಸ್ತೀನಿ.
ಹೆಣ್ಮಕ್ಳಿಗೆ ಎಷ್ಟಿದ್ರು ಸಾಕಾಗಲ್ವಲ್ಲ.
ಏನು ಗೊತ್ತಾ, ಇನ್ನೂ ನನ್ನ ಹಾಕೇ ಇಲ್ಲ, ಆಮೇಲೆ ಕೇಳ್ತಾರೆ ನೀವು ಯಾಕೆ ಹಾಕಿಲ್ಲ ಅಂತ. ಬಟ್ ಎಸ್
ಫಸ್ಟ್ ಬಂದಿದಾಗ ನಾನೇ ತೊಗೊಂಬಿಟ್ಟಿದ್ದೀನಿ ಪಾಪ ಅವಳು. ಇವತ್ತು ಏನು ಇದು ಸ್ಯಾರೀಸ್ ಎಲ್ಲ ಶೋ ಮಾಡಬೇಕು ಅಂತಿದ್ಲು, ಬಟ್ ನಾನೇ ತೊಗೊಂಬಿಟ್ಟಿದ್ದೀನಿ ಮೊದಲೇ.
ಚೆನ್ನಾಗಿದೆ. ಇದನ್ನ ನಾನು ಪ್ಯಾಕ್ ಮಾಡಿ ಇಟ್ಬಿಟ್ಟಿದ್ದೆ, ತಡಿ ಹಾಕೋಣ ಹಾಕೋಣ ಅನ್ಕೊಂಡು ಮರ್ತೇ ಹೋಗಿದ್ದೀನಿ ಇದನ್ನ ನಾನು.
ನಾನು ನೋಡಿದ್ನಲ್ಲ, ಏನಕ್ಕೂ ಇಟ್ಟಿದ್ದಾಳಲ್ಲ, ಎಲ್ಲೋ ಮೋಸ್ಟ್ಲಿ ಇದು ಸೇಲ್ ಆಗಿರೋದಿರ್ಬೋದು ಅಂದ್ಕೊಂಡೆ, ಬುಕ್ ಆಗಿರೋದು ತಂದಿಟ್ಟು ತೆಗ್ದಿಟ್ಟಿದ್ಯಾ ಅಂದ್ಕೊಂಡೆ.
ಇಲ್ಲ ಇಲ್ಲ, ನಾನು ಬೇಡ ಅಂತ ಚೆನ್ನಾಗಿರುತ್ತೆ ನೋಡಿ ಅಂತ ಹೇಳ್ಬಿಟ್ಟು ಆಮೇಲೆ ಹೋಗುತ್ತಲ್ಲ.
ಹ್ಞೂ ಇಲ್ಲ, ಈ ಥರದ್ದು ಹೋಗುತ್ತೆ ಜನ್ವಿ, ಈ ಟೈಪು. ಇದರಲ್ಲಿ ಇನ್ನೂ ಪ್ಲೈನ್ ಟೈಪು ನೋಡು, ಕೆಳಗಡೆ ಬಾರ್ಡರ್ ಇದ್ರು ಓಕೆ, ಪ್ಲೈನ್ ಟೈಪ್ ಇದ್ರೂ ಓಕೆ, ಬುಟ್ಟ ಬುಟ್ಟ ಕಮ್ಮಿಯಾಗಿ ಜಸ್ಟ್ ಪ್ಲೈನ್ ಬಾರ್ಡರ್ ಇದ್ರೂ ಓಕೆ, ಅದು ಚೆನ್ನಾಗಿ ಬರುತ್ತೆ.
ಹಾಂ ಓಕೆ. ಹಾಂ ಹ್ಞೂ
ಒಟ್ಟಿನಲ್ಲಿ ಶಿಫಾನ್ ಆದರೆ ಉಟ್ಕೊಳ್ಳೋಕ್ಕೂ ಚೆನ್ನಾಗಿರುತ್ತೆ.
ಹ್ಞೂ
ಇನ್ನು ತೋರ್ಸು.
ಶಿಫಾನ್ ಮೆಟೀರಿಯಲ್ ಅದು ಇಲ್ಲ ಜಾರ್ಜೆಟ್ ಮೆಟೀರಿಯಲ್ ಅದು?
ಜಾರ್ಜೆಟ್ ಇಲ್ಲ ಜನ್ವಿ, ಜಾರ್ಜೆಟ್ ಅಂದರೆ ಸ್ವಲ್ಪ ತಿಕ್ಕಿರುತ್ತೆ ನಿಮಗೆ, ಇದು ಸಾಫ್ಟ್ ಇರೋದ್ರಿಂದ ಶಿಫಾನಲ್ಲಿ ಬರುತ್ತೆ.
ತಿಕ್ ಬರುತ್ತೆ. ಶಿಫಾನ್ ಮೆಟೀರಿಯಲ್.
ನೋಡಿ, ಇಷ್ಟು ಸ್ಯಾರೀಸ್ ತೊಗೊಂಡಿದ್ದೀನಿ.
ಇಲ್ಲೊಂದು ಇಲ್ಲೊಂದಿದೆ. ಇದು ಇಂದಕ್ಕೊಂದಲ್ವಾ?
ಹಾಂ, ಇದು ತಗೊಂಡು ನನ್ನ ಸಿಸ್ಟರ್ಸ್ ಇದ್ದಾರಲ್ಲ, ಅವ್ರಿಗೆ ಕಾಲ್ ಮಾಡಿ ವಾಟ್ಸಪ್ಪಲ್ಲಿ ತೋರಿಸಿ ವಿಡಿಯೋ ಕಾಲ್ ಮಾಡಿಬಿಟ್ಟು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ.
ಇಷ್ಟು ಸ್ಯಾರೀಸ್ ತಗೊಂಡಿದ್ದೆ.
ಈ ಸ್ಯಾರೀಸ್ ತೊಗೊಂಡಿದ್ದೀನಿ.
ಇದರಲ್ಲಿ ಆಕ್ಚುಲಿ ಒಂದೇ ಪ್ಯಾಟರ್ನ್ ನಾನು ಹಾಕಿರೋದು, ಮಿಕ್ಕಿದೆಲ್ಲ ಇನ್ನೂ ಹಾಕಿಲ್ಲ. ಹಾಕಬೇಕು ಅಂತ ಅನ್ಕೋತಾ ಇದ್ದೆ ಅಷ್ಟರಲ್ಲಿ.
ಈ ಪ್ಯಾಟ್ರನ್ನು ಚೆನ್ನಾಗಿದೆ,
ಇದು ತುಂಬಾ ಚೆನ್ನಾಗಿದೆ ಅಕ್ಕ.
ನಂಗೆ ತುಂಬ ಲೈಕ್ ಆಯಿತು ಬರ್ತಾ ಇದೆ.
ರೇಟ್ ಹೆಂಗ್ ನಿಮ್ಗೆ ರೀಸನೇಬಲ್ ಅನ್ಸ್ತಾ, ಹೇಗೆ ಅನ್ಸ್ತು?
ಓಕೆಪ್ಪ, ರೇಟ್ ಅಂತೂ ನಂಗೆ ನಿಜ ತುಂಬ ಕಂಫರ್ಟಬಲ್ ಫೀಲ್ ಆಯಿತು. ಯಾಕಂದರೆ ಇನ್ನೂ ಜಾಸ್ತಿ ಇದೆ ರೇಟು ಹೊರಗಡೆ. ಈಗ ನಾವು ತೊಗೊತಿರ್ತೀವಲ್ವ ಸ್ಯಾರೀಸು, ರೇಟ್ ಅಂತೂ ಕರೆಕ್ಟಾಗಿದೆ, ತುಂಬ ಕಮ್ಮಿನೇ ಅನ್ಕೋಬೇಕು. ಪ್ರೈಸ್ ಎಲ್ಲ ಓಕೆ.
ಆಕ್ಚುಲಿ ಶಾರದಾಕೊಂದು ಬುಟೀಕ್ ಇರೋದ್ರಿಂದ ಕ್ವಾಲಿಟಿ ಬಗ್ಗೆ ಅವರೇ ಕರೆಕ್ಟಾಗಿ ಹೇಳ್ತಾರೆ.
ಹೌದು, ತುಂಬ ಚೆನ್ನಾಗಿದೆ, ಸಾಫ್ಟು ಮತ್ತು ಸ್ಯಾರಿ ಅಂತೂ ತುಂಬ ಸಾಫ್ಟು, ಚೆನ್ನಾಗಿದೆ.
ಕ್ವಾಲಿಟಿ ಹೆಂಗಿದೆ ಅಕ್ಕ? ಹೌದಾ?
ಆ್ಯಕ್ಚುಲಿ ಇದು ಈ ಕಲರ್ ಅಲ್ಲ,
ಬ್ಲೂ ತರ ಕಾಣಿಸ್ತೈತೆ, ಬಟ್ ಇದೊಂಥರ ರಾಮ ಗ್ರೀನ್.
ಹೌದು, ಇದು ರಾಮ ಗ್ರೀನ್ ಇದು ಸ್ಯಾರಿ.
ಇದು ರಾಮ ಗ್ರೀನ್ಗೆ ಒಂಥರ ವೈನ್ ಕಲರ್.
ಮತ್ತು ವೈನ್ ಬಂದು ಬಾರ್ಡರ್ ಬಂದಿದೆ. ಈ ಕ್ವಾಲಿಟಿ ಅಂತೂ ಇನ್ನೂ ಚೆನ್ನಾಗಿದೆ ಸ್ಯಾರಿ, ನಂಗೆ ತುಂಬ ಲೈಕ್ ಆಯ್ತು. ಇದು ತುಂಬ ಸಾಫ್ಟ್ ಇದೆ. ಆ್ಯಕ್ಚುಲಿ ನಂಗೆ ಸಾಫ್ಟ್ ಸ್ಯಾರೀಸ್ ಅಂದರೆ ತುಂಬಾ ಇಷ್ಟ. ಸೊ ನಂಗಂತೂ ತುಂಬ ಇಷ್ಟ ಆಯಿತು. ಕಲೆಕ್ಷನ್ಸ್ ಚೆನ್ನಾಗಿ ತಂದಿದ್ದಾಳೆ ಜಾನ್ವಿ.
Thank you ಅಕ್ಕ. ಆ್ಯಂಡ್ ಇದೊಂದು ನಾನು ನನಗೋಸ್ಕರ ಅಂತ ತಗೊಂಡಿರುವಂಥ ಸೀರೆ ಇದು.
ಇದೊಂದು
ಸೊ ಇದನ್ನ ಶಾರದಾಕನ ಕೈಲೇ ಕೊಡ್ತೀನಿ ಈ ಸತಿ ಹೊಲಿಯೋಕ್ಕೆ.
ಪಾಪ ಅವಳು ಕಳ್ಸೋದೇ ಕಷ್ಟ ನಮಗೆ ಅಲ್ಲಿಂದ, ಯಾಕಂದರೆ ರಾಮನಗರ ಬ್ಯಾಂಗ್ಳೂರ್ ತುಂಬ ದೂರ ಅಲ್ವಾ, ಇಲ್ಲಿ ಯಾರು ಬರೋರಿರಲ್ಲ.
ಕಳ್ಸದೆ ಅಲ್ಲಿಂದ, ಮತ್ತೆ ನಾವು ಯಾವಾಗ ಹೋಗ್ತೀವಿ ಗೊತ್ತಿಲ್ಲ.
ನಾವಿಬ್ರು ಸಿಗೋದೇ ಒಂದು 3 ಮಂತ್ಸ್ಗೆ 4 ಮಂತ್ಸ್ಗೆ ಒನ್ಸು.
ಹೌದು,
ಸೊ ಕಳ್ಸೋದೇ ಕಷ್ಟ ಪಾಪ.
ಅನ್ಕೊಂಡಿದ್ದೀವಿ.
ಇದು ಅಷ್ಟೇ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ. ಇದು ನನ್ನ ಸಿಸ್ಟರ್ಗೆ ಅಂತ ತಗೊಂಡಿರೋದು.
ಇದು ಸಕ್ಕತ್ತಾಗಿದೆ. ಜಾಮೂನ್ಗೆ ಮೆಹಂದಿ ಕಲರ್. ಇದು ಮೆಟೀರಿಯಲ್ ಎಷ್ಟು ಸಕ್ಕತ್ತಾಗಿದೆ ಅಂದರೆ ಶಿಫಾನ್ದು.
ಸಾಫ್ಟ್ ಇದೆ, ಹೌದು. ಇದು ಜಾರ್ಜೆಟ್ ಬರುತ್ತೆ ಜಾನ್ವಿ, ಇದು ಜಾರ್ಜೆಟ್ ಬರುತ್ತೆ, ಅದು ಶಿಫಾನ್ ಟೈಪ್ ಬರುತ್ತೆ.
ಇದು ಜಾರ್ಜೆಟ್ ಬರುತ್ತಾ?
ಸ್ವಲ್ಪ ಸಾಫ್ಟ್ ಇದೆ, ಎರಡರಲ್ಲಿನೂ ಡಿಫ್ರೆನ್ಸ್ ಇದೆ, ಕಲರ್ ಡಿಫ್ರೆನ್ಸಲ್ಲಿ.
ಹಾಂ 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 ಚೆನ್ನಾಗಿದೆ. ಇದು ಚೆನ್ನಾಗಿ ಕಾಣಿಸ್ತೈತೆ,
ಇದು ನನ್ನ ಸಿಸ್ಟರ್ಗೆ.
ಚೆನ್ನಾಗಿ ಕಾಣಿಸ್ತೈತೆ.
Green combination, rare combination actually.
Rare combination.
Parrot green ಮತ್ತು ಇದು rare combination, dark purple type ಇದೆ ಇದು. ಬಟ್ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಕಲರ್ Combinations ತುಂಬ ಚೆನ್ನಾಗಿ ತಂದಿದ್ದಾಳೆ.
Jamun colour. ನಾನು ಅದೇ ಆ್ಯಕ್ಚುಲಿ ಏನಪ್ಪ ಅಂದರೆ ಯೂನೀಕ್ ಸ್ಯಾರೀಸ್, ಯೂನೀಕ್ ಕಲರ್ಸ್ ಕೊಡಬೇಕು ಅಂತಲೇ ನನಗಿಷ್ಟ.
ಹೌದು, colours ಅಂತೂ ತುಂಬ ಚೆನ್ನಾಗಿ.
Because ರೆಗ್ಯುಲರ್ ರಿಪೀಟೆಡ್ ಆಗಿ ಅದೇ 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 ಎಲ್ಲರೂ ಕೊಡ್ತಾರೆ.
ಹೌದು, ಇಲ್ಲ ಎಲ್ಲನೂ ಅಷ್ಟೇ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ. ಅದಕ್ಕೆ ಹೆಂಗೆ ಕಾಂಟ್ರಾಸ್ಟ್ ಮಾಡಿದ್ದಾರೆ ಅಂದರೆ ಒಳ್ಳೊಳ್ಳೆ ಕಲರ್ಸಲ್ಲಿ ಕಾಂಟ್ರಾಸ್ಟ್ ಮಾಡಿದ್ದಾರೆ.
ಹಾಂ, ಇದ್ರಲ್ಲಿ ಇನ್ನೂ ಕಲರ್ಸ್ ಕಲರ್ಸ್ ಇದ್ದು ಅಕ್ಕ, ಬಟ್ ನಾನು ಅದನ್ನ ಎತ್ಕೊಂಡಿಲ್ಲ.
ಹೌದು, ಅಲ್ಲ ಏನು ಗೊತ್ತಾ, ರೇರ್ ಕಲರ್ಸು ರೇರ್ ಕಾಂಬಿನೇಷನ್ ಇರಬೇಕು ಯಾವಾಗೂ ಅಷ್ಟೇ.
ಅದು ನನಗಿಷ್ಟ ಆಗಲಿಲ್ಲ. ನನಗೆ ಯಾವ್ದು ತುಂಬ.
ಸ್ಯಾರಿ ಏನಾದ್ರು ಅದಿರುತ್ತೆ ಅಂದರೆ ರೇರ್ ಕಾಂಬಿನೇಷನಲ್ಲಿ ಇದ್ರೇ ಎಲ್ಲರೂ ಲೈಕ್ ಮಾಡೋದು.
ಹಾಂ,
ನಾರ್ಮಲ್ ಆಗಿ ಅಂದರೆ ಎಲ್ಲ ಕಡೆ ಸಿಗುತ್ತೆ, ಬಟ್ ರೇರ್ ಕಾಂಬಿನೇಷನ್ ಇರಬೇಕು, ಅದು ಚೆನ್ನಾಗಿ ಕಾಣಿಸುತ್ತೆ. ಇದು ಅಷ್ಟೇ ರೇರ್ ಕಾಂಬಿನೇಷನ್ ಇದೆ.
ಹೌದು, ಚೆನ್ನಾಗಿದೆ. ಇದರಲ್ಲಿ ಒಂದು
ಇನ್ನು ಒಂದು 3 ಕಲರ್ ಉಳಿದಿದೆ.
3 ಕಲರ್ಸ್. ಅದು ಯೆಲ್ಲೋ ಬ್ಲ್ಯಾಕು ಚೆನ್ನಾಗಿದೆ.
3 ಕಲರ್ಸ್.
ಆಕ್ಚುಲಿ ಯೆಲ್ಲೋ ಇಲ್ಲ, ಇದು ಇನ್ನೂ ಸ್ವಲ್ಪ ಡಾರ್ಕ್ ಇದೆ.
ಎಲ್ಲೋ ಗೋಲ್ಡನ್ ಒಂಥರ ಮೆಂತ್ಯ, ಇದು ಮೆಂತ್ಯ ಕಲರ್, ಇದು ಮೆಂತ್ಯ ಕಲರ್ಗೆ ಬ್ಲ್ಯಾಕ್ ಕಲರು.
ಹೌದು, ಮೆಂತ್ಯ ತರ ಇದೆ ಸ್ವಲ್ಪ, ಮೆಂತ್ಯ ಬ್ಲ್ಯಾಕು ಚೆನ್ನಾಗಿದೆ ಈ ಕಲರನ್ನು. ಬಟ್ ಬ್ಲೂ ಪಿಂಕ್ ಅಂತೂ ಚೆನ್ನಾಗಿದೆ, ನನ್ನ ಹತ್ರ ತುಂಬಾ ಇದೆ, ಅದಕ್ಕೆ ತಗೊಳ್ಳಿಲ್ಲ ನಾನು.
ಇದು ಈ ಥರ navy blue pink, ತುಂಬ ಚೆನ್ನಾಗಿದೆ ಇದು.
Navy blue pink ಅಂತೂ ತುಂಬಾ ಚೆನ್ನಾಗಿದೆ. ಬಟ್ ಏನು ಅಂದ್ರೆ ನನ್ನ ಹತ್ರ ಆಲ್ರೆಡಿ ಕಲರ್ಸ್ ಇದೆ ಇದು, ಅದಕ್ಕೆ ಪಿಂಕ್ ಬ್ಲೌಸ್ ಜಾಸ್ತಿ ಬಂದಿದೆ, ಸೊ ಅದಕ್ಕೆ ತಗೊಂಡಿಲ್ಲ.
ಆ್ಯಂಡ್ ಇದು ವೈನ್ಗೆ ಪಿಂಕ್ ಕಲರ್ ಬಂದಿದೆ.
ಪಿಂಕ್
ಈ ಥರ 3.
ಗ್ರ್ಯಾಂಡ್ ಲುಕ್ಕು ಇದೆ, ತುಂಬಾ ಗ್ರ್ಯಾಂಡ್ ಲುಕ್ ಇದೆ.
ಹೌದು, ಅಕ್ಕನೇ 2 ಕಲರ್ ತಗೊಂಡಿದ್ದಾರೆ. ಸೊ 3 ಕಲರ್ ಇಲ್ಲಿ ಉಳಿದಿದೆ ಅಷ್ಟೇ.
ಸೊ ಆಲ್ಮೋಸ್ಟ್ ಒಂದು 9 ಸ್ಯಾರೀಸ್ ತೊಗೊಂಡ್ರು ಶಾರದಾ ಅಕ್ಕ ಎಲ್ಲರಿಗೂ ಸೇರಿ. ತುಂಬಾ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್, ತುಂಬ ಒಳ್ಳೊಳ್ಳೆ ಕಲರ್ ಕಾಂಬಿನೇಷನ್ಸ್ನ ತೊಗೊಂಡ್ರು. ಸೊ ನಿಮಗೇನಾದರೂ ಯಾವುದಾದ್ರೂ ಬೇಕು ಅಂದರೆ ನೀವು ನನ್ನ Instagram page Aradhana by Supriya ಅಲ್ಲಿ ಫಾಲೋ ಮಾಡ್ಬೋದು. ಅಲ್ಲಿ ನಾನು ಎಲ್ಲ ಸ್ಯಾರೀಸ್ದು ಇಮೇಜಸ್ ಆಗಲಿ ಅಥವಾ ವೀಡಿಯೋಸ್ ಆಗಲಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ನಿಮಗೆ ಗೊತ್ತಾಗುತ್ತೆ. ಆ್ಯಂಡ್ ತುಂಬಾ ಅಫೋರ್ಡೆಬಲ್ ರೇಂಜಲ್ಲಿ ತುಂಬ ಒಳ್ಳೆ ಕ್ವಾಲಿಟಿ ಸ್ಯಾರೀಸ್ ಇದೆ. ಆ್ಯಕ್ಚುಲಿ ನನಗೆ ಒಬ್ಬರು ಕಾಮೆಂಟ್ ಮಾಡಿದರು, ಲೈಕ್ ನೀವು ನಿಮ್ಮ ಬಿಸ್ನೆಸ್ನ ಸಪ್ರೇಟಾಗಿ ಇಡಿ ಹಾಗೂ ಇಲ್ಲಿ ಯೂಟ್ಯೂಬಲ್ಲಿ ವೀಡಿಯೋಸ್ನ ಸಪ್ರೇಟಾಗಿಡಿ ಅಂತ. ಡೆಫಿನೆಟ್ಲಿ ಎಲ್ಲ ಎರಡೂ ಸಪ್ರೇಟ್ ಸಪ್ರೇಟಾಗೇ ಮಾಡಬೇಕು ಅಂತ ಸಪ್ರೇಟ್ ಸಪ್ರೇಟ್ ಚಾನಲ್ಸು ಕೂಡ ಕ್ರಿಯೇಟ್ ಮಾಡಿರೋದು. ಬಟ್ ಏನಪ್ಪ ಅಂದರೆ ಕೆಲವೊಮ್ಮೆ ನನ್ನ ಸಬ್ಸ್ಕ್ರೈಬರ್ಸ್ಗಳು ಅಥವಾ ನನ್ನ ಫಾಲೋವರ್ಸ್ಗಳಿಗೆ ಇನ್ನೂ ಗೊತ್ತಿಲ್ಲ ಈ ಥರ ಸಪ್ರೇಟ್ ಚಾನಲ್ ಇದೆ ಅಂತ ಗೊತ್ತಿಲ್ಲ. ಸೊ ಅದರಿಂದ ಫಸ್ಟ್ ಇವಾಗ ಇಲ್ಲಿ ಶೋಕೇಸ್ ಮಾಡ್ತಾಯಿದ್ದೀನಿ ಅಷ್ಟೇ. ಬಟ್ ಮುಂದೆ ಹೋಗ್ತಾ ಹೋಗ್ತಾ ಎಲ್ಲ ಸಪ್ರೇಟ್ ಸಪ್ರೇಟಾಗೇ ಮಾಡ್ತೀನಿ.
ಓಕೆ ಗೈಸ್, ಸೊ ಶಾರದಾ ಅಕ್ಕ ಮತ್ತೆ ಅವ್ರ ಅಕ್ಕಂದಿರು ಹಾಗೂ ಅವ್ರ ಫ್ರೆಂಡ್ ಸೇರಿ ಇಷ್ಟು ಸ್ಯಾರೀಸ್ನ ತಗೊಂಡಿದ್ದಾರೆ. ಸೊ ಇವಾಗೆಲ್ಲ ಪ್ಯಾಕ್ ಮಾಡ್ತೀನಿ ಶಾರದಾ ಅಕ್ಕನ ಸೀರೆ ಎಲ್ಲ.
ನಂದೊಂದೇ ಒಂದು ಇಂಟೆನ್ಷನ್ ಏನಪ್ಪ ಅಂದರೆ ಒಳ್ಳೆ ಕ್ವಾಲಿಟಿ ಸ್ಯಾರಿ ಕೊಡಬೇಕು, ಬಜೆಟ್ ಸ್ವಲ್ಪ ಕಡಿಮೆನೂ ಇರಬೇಕು ಮತ್ತು ಕ್ವಾಲಿಟಿ ತುಂಬ ಚೆನ್ನಾಗಿರಬೇಕು. ಸೊ ಅದೇ ರೀತಿಯಾಗಿ ಸ್ಯಾರೀಸ್ನ ಕೊಡೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಹೋಪ್ಫುಲಿ ಇಲ್ಲಿವರೆಗೂ ಯಾರೂ ಕಂಪ್ಲೇಂಟ್ ಮಾಡಿಲ್ಲ, ಒಬ್ಬರನ್ನ ಬಿಟ್ಟರು ಇನ್ನು ಒಬ್ಬರು ಕಂಪ್ಲೇಂಟ್ ಮಾಡಿದ್ದಾರೆ. ತುಂಬಾ ಬೇಜಾರಾಯಿತು ನನಗೆ ಅವ್ರು ಕಂಪ್ಲೇಂಟ್ ಮಾಡಿದ್ದು, ಅಂದರೆ ತುಂಬ ವರ್ಸ್ಟ್ ಕ್ವಾಲಿಟಿ ಸ್ಯಾರಿನ ಕೊಟ್ರಿ ಸುಪ್ರಿಯಾ ನೀವು ಅಂತೆಲ್ಲ. ನಂಗೆ ಅದು ಸಖತ್ ಬೇಜಾರಾಯಿತು. ಬಟ್ ಅದೇ ಸೀರೆನ ನಾನು ಎಲ್ಲಾಂದ್ರೂ 7 to 8 pieces same colour same quality ಸ್ಯಾರಿನ 7 to 8 pieces sell ಮಾಡಿದ್ದೀನಿ. ಪ್ರತಿಯೊಬ್ಬರು ತುಂಬ ಒಳ್ಳೆ ರಿವ್ಯೂ ಕೊಟ್ಟರು. ಆ್ಯಂಡ್ ಶಾರದಾಕಂಗೂ ಕೂಡ ಒಂದು ಸೀರೆ ತೋರಿಸಿದೆ, ಅವರು ಕೂಡ ತುಂಬ ಚೆನ್ನಾಗಿದೆ ಅಂತಲೇ ಹೇಳಿದರು. ಬಟ್ ಅವ್ರು ಒಬ್ಬರು ತಗೊಂಡಿದ್ದು ಇರೋರು ಮಾತ್ರ ಏನಕ್ಕೆ ಆ ಥರ ನೆಗೆಟಿವ್ ರಿವ್ಯೂ ಕೊಟ್ಟರು ಅಂತ ಗೊತ್ತಿಲ್ಲ, ಅದು ಸಖತ್ ಬೇಜಾರಾಯಿತು. ಬಟ್ ನಿಜ ಹೇಳಬೇಕು ಅಂದರೆ ಆ ಒಂದು ಸೀರೆ ತುಂಬ ಒಳ್ಳೆ ಕ್ವಾಲಿಟಿನಲ್ಲಿದೆ. ಆಲ್ semi crepe silk ಅಂದರೆ ತುಂಬ ಜಾಸ್ತಿ ನೀವು ಕ್ರೇಪ್ನ ಅದರಲ್ಲಿ ಎಕ್ಸ್ಪೆಕ್ಟ್ ಮಾಡೋಕ್ಕಾಗೋದಿಲ್ಲ. ಬಟ್ ಅದು ಸ್ವಲ್ಪ ಮಂದಕ್ಕೂ ಇತ್ತು, ಆ ಕ್ರೇಪ್ ಸಿಲ್ಕ್ ಫೀಲೇ ಕೊಡ್ತಾಯಿತ್ತು. ಒಬ್ಬೊಬ್ಬರು ಚಾಯ್ಸಸ್ ಒಂದೊಂದು ಥರ ಇರುತ್ತೆ. ಸೊ ಪ್ರಾಬಬ್ಲಿ ಅವ್ರಿಗೆ ಇಷ್ಟ ಆಗಲಿಲ್ವೇನೋ. ಬಟ್ ಅದೇ ನಾವು ಇವಾಗ ನಾನು ಈ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿದ್ದೀನಿ ಅಂದರೆ ಡೆಫಿನೆಟ್ಲಿ ಪಾಸಿಟಿವ್ ಇದನ್ನು ತೊಗೋಬೇಕು, ನೆಗೆಟಿವ್ ಇದನ್ನು ತೊಗೋಬೇಕು. ಅದೇ ಶಾರದಕ್ಕ ಹೇಳ್ತಾಯಿತ್ತು. ಸೊ ನೀನು ತುಂಬ ಪ್ರತಿಯೊಂದನ್ನು ತಲೆಗೆ ಹಾಕ್ಕೊಳ್ಳೋಕೆ ಹೋಗಬೇಡ ಅಂತ ಹೇಳ್ತಾಯಿದ್ರು.
ಅದು ಚೆನ್ನಾಗಿ ಜಾನ್ವಿ, ಇದು ನಿಜವಾಗ್ಲೂ Same silk.
ಅಲ್ವಾ?
ಅಕ್ಕ ಮುಟ್ಟಿದ್ರು ನೋಡಿ, ಅದೆಷ್ಟೋ GSM ಇದೆ ಥರನೇ ಇದೆ.
ಹ್ಞೂ, ಕ್ರೇಪ್ ಥರನೇ ಐತೆ. ಹ್ಞೂ ಹೌದು, ಸೇಮ್ ಕ್ರೇಪ್ ಥರನೇ ಐತೆ. ನೀನು ಉಟ್ಕೊಂಡ್ರೆ ಅಷ್ಟು ಗೊತ್ತಾ, ಸಣ್ಣ ಕಾಣಿಸ್ತೀಯ ನೀನು. ಸೀರೆ ಉಟ್ರೆ ಅಷ್ಟು ದಪ್ಪ ಕಾಣಿಸಲ್ಲ, ನಾನು ನೋಡಿದ್ದೀನಲ್ಲ.
ಹೌದಾ?
ದಪ್ಪ ಏನು ಕಾಣಿಸಲ್ಲ ನೀನು, ಸಣ್ಣಕ್ಕೆ ಕಾಣಿಸ್ತೀಯ ಸೀರೆಯಲ್ಲಿ.
ಇದಕ್ಕೆ ಹೆಂಗಕ್ಕ ಬ್ಲೌಸ್ ಹೊಲಿತೀರಾ?
ಇಷ್ಟಿಷ್ಟೊಂದು ಬಾರ್ಡ್ರ್ ಬಂದ್ಬಿಟ್ಟೈತಲ್ಲ ಜಾನ್ವಿ. ಕವರ್ ಮಾಡ್ಬಿಟ್ಟು ಸುಮ್ಮನೆ ಬ್ಯಾಕ್ ಸೈಡಲ್ಲಿ ವರ್ಕ್ ಏನಾರು ಮಾಡಿಸ್ಬಿಡ್ತೀಯ. ಕವರು ಈ ಬಾರ್ಡ್ರ್ ಮಾತ್ರ ಕವರ್ ಹಂಗೆ ಬಂದ್ಬಿಟ್ಟು ಹಿಂದೆಗಡೆ ಕವರ್ ನೆಕ್ ಮಾಡಿಸ್ಬಿಟ್ಟು ಏನಾರು ಸೆಂಟ್ರಲ್ಲಿ ಏನಾರು ಡಿಸೈನ್ ಲೈಟಾಗಿ ಏನಾರು ಮಾಡ್ಬೋದು ಅಲ್ವಾ, ಚೆನ್ನಾಗಿ ಬರುತ್ತೆ ಆ ಥರ.
ಹಿಂದೆಗಡೆ ನೆಕ್ ಒಂಥರ ಡಿಫ್ರೆಂಟಾಗಿ ಮಾಡಿ ಅಕ್ಕ.
ಫ್ರಂಟು
ಹಾಂ, ಫ್ರಂಟ್ ನಂಗೆ ಮಾಮೂಲಿ ಹಿಂಗೆ ಹಾಕಿ ಹಾಕಿ ಬೇಜಾರಾಗ್ಬಿಟ್ಟು ಒಂಥರ ಡಿಫ್ರೆಂಟಾಗಿ
ಮಾಡ್ಕೊತೀನಿ. ಹ್ಞೂ ಸರಿ ಬಿಡು, ಆಯಿತು ಹೊಲಿತೀನಿ.
ಬ್ಲೌಸು ಕೊಡ್ತೀನಿ.
ಇಲ್ಲ, ಕವರೇ ಮಾಡ್ಬಿಡೋಣ, ಹಂಗೆ ಕವರ್ ನೆಕ್ ಮಾಡಿಬಿಟ್ಟು ಚೆನ್ನಾಗಿರುತ್ತೆ.
ಹಾಂ.
ಹಿಂದೆಗಡೆ ಈ ಬ್ಯಾಕ್ ಫುಲ್ ಬರುತ್ತೆ ಬಾರ್ಡರು, ಬೆನ್ಗೆ ಬಂದ್ಬಿಡುತ್ತೆ ಇದು.
ಹ್ಞೂ ಹ್ಞೂ ಹ್ಞೂ
ಇದೇನೈತೆ ಫುಲ್ ಬೆನ್ನಿಗೆ ಬಂದ್ಬಿಟ್ಟು ಆ ಸೆಂಟ್ರಲ್ಲಿ ಏನಾದ್ರು ಮಾಡಿಸ್ಬಿಡ್ತೀನಿ.
ಸರಿ.
ಸೆಂಟ್ರ್ ಜಾಗಗಳಲ್ಲಿ ಏನಾದ್ರು ಒಂದು ಸ್ವಲ್ಪ ಏನಾದ್ರು ವರ್ಕ್ ಮಾಡಿಸ್ಬಿಡ್ತೀನಿ. ಮಿಷಿನ್ ವರ್ಕೇ ಸಾಕು.
ಸ್ಲೀವ್ಸು?
ಸ್ಲೀವ್ಸ್ ಅದು ಬಾರ್ಡರ್ ಬರುತ್ತೆ.
ಹ್ಞೂ
ಬಾರ್ಡರ್ ಬಂದರೆ ಆ ಬ್ಯಾಕಲ್ಲಿ ಏನು ಮಾಡಿರ್ತೀವಿ ಅದನ್ನೇ ಸ್ಲೀವ್ಸಲ್ಲಿ ಸೆಂಟ್ರಲ್ಲಿ ಮಾಡಿಸಿದ್ರೆ ಚೆನ್ನಾಗಿರುತ್ತೆ. ಅದೇ ಬ್ರೋಚ್ಗಳು ಬರ್ತಾವಲ್ಲ ಜಾನ್ವಿ, ದೊಡ್ಡ ಬ್ರೋಚು ಚಿಕ್ಕದು ಆ ಥರ ಮಾಡಿಸ್ಬಿಡೋಣ ಅಂತ.
ಹ್ಞೂ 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 ಹಾಂ, ಅದೇ ಚೆನ್ನಾಗಿ ಮಾಡಿ.
3 1 2 3 ಹಂಗೆ 3 ಲೈನಲ್ಲಿ ಐತಲ್ಲ.
ನಿಮ್ಮ ಇಷ್ಟ, ನಿಮ್ಗೆ ಕೊಟ್ಟಿದ್ದೀನಿ ಇದು ನಿಮ್ಮ ಇದ್ರ ಪ್ರಕಾರ ಮಾಡಿ.
ಹಾಂ ಸರಿ. ಹ್ಞೂ ಚೆನ್ನಾಗಿ ಬರುತ್ತೆ ತಗೋ.
ನಿಂಗೆ ಹೇಳಿಲ್ಲ ನಾನು, ಪುನೀತಂಗೆ ಹೇಳಿಲ್ಲ ನಾನು ಒಂದು ಸೀರೆ ಎತ್ತಿಟ್ಕೊಂಡಿದ್ದೀನಿ ಅಂತ.
ಹಾಂ ಇಟ್ಕೊಂಡಿದ್ದೀನಿ.
ಹೇಳ್ತಾನೆ ಇರ್ತಿದ್ರಲ್ವ, ನೀವು ಯಾಕೆ ನಿಮ್ಮ cosister ಹತ್ರ ಬ್ಲೌಸ್ನ ಹೊಲ್ಸಲ್ಲ ಅಂತ. ಸೊ ಇದೇ ರೀಸನ್, ಲೈಕ್ ನಾನು ಕೊಡೋಕ್ಕೂ ಹೋಗೋಕ್ಕಾಗ್ತಿರ್ಲಿಲ್ಲ ಅಥವಾ ಅಲ್ಲಿಂದ ತರೋದೂ ಸ್ವಲ್ಪ ಕಷ್ಟ ಆಗ್ತಿತ್ತು. ಸೊ ಇದಕ್ಕೇ ಅಲ್ಲಿ ಶಾರದಾಕ್ಕನ ಹತ್ರ ಜಾಸ್ತಿ ಬ್ಲೌಸಸ್ನ ಹೊಲ್ಸೋಕ್ಕಾಗಿಲ್ಲ. ಬಟ್ ಇವತ್ತು ಅವ್ರು ಬಂದಿದ್ದರಿಂದ ಅವ್ರಿಗೇ ಕೊಟ್ಟು ಕಳಿಸ್ದೆ, ಕೊರಿಯರ್ ಮಾಡಿಬಿಡಿ ಅಕ್ಕ ಅಲ್ಲಿಂದ ಅಂತ ಹೇಳಿಬಿಟ್ಟು. ಓಕೆ ಗೈಸ್, ಸೊ ಇದಷ್ಟು ನಮ್ಮ ಒಂದು ಬೆಳಗಿಂದ ಮಧ್ಯಾಹ್ನದ ತನಕ ಈ ರೀತಿಯಾಗಿತ್ತು ರೂಟೀನ್. ಕಂಪ್ಲೀಟಾಗಿ ನೋಡಿದ್ರಲ್ಲ, ಅವತ್ತಿನ ಒಂದು ದಿನ ತುಂಬಾ ಚೆನ್ನಾಗಿತ್ತು ಗೈಸ್ ಹೇಳಬೇಕು ಅಂದರೆ. ಬಟ್ ಮಧ್ಯಾಹ್ನದ ಮೇಲೂ ಕೂಡ ತುಂಬ ಚೆನ್ನಾಗಿತ್ತು. ಏನೆಲ್ಲ ಅಡುಗೆ ಮಾಡಿದೆ ನಾನು ಸ್ಪೆಷಲ್, ಶಾರದಾಕ್ಕ ಅವ್ರು ಬಂದಿದ್ದಾರೆ ಅಂತ ಪ್ರತಿಯೊಂದೂ ನಿಮ್ಮ ಜೊತೆ ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ಕೊತೀನಿ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿರುತ್ತೆ, ತುಂಬ ರಾ ಆಗಿಟ್ಟಿದ್ದೀನಿ, ಸೊ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಏನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಪುಟ್ಟ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಆ್ಯಂಡ್ ಸ್ಯಾರೀಸ್ ಕೂಡ ಆಲ್ಮೋಸ್ಟ್ ಅಲ್ಪ ಸ್ವಲ್ಪ ನೋಡಿರ್ತೀರ ನೀವು. ಸೊ ಎಲ್ಲ ಸ್ಯಾರೀಸು ಹೇಗಿದೆ ಅಂತಲೂ ಕೂಡ ಕಾಮೆಂಟ್ ಮಾಡಿ ತಿಳಿಸಿ ಆಯಿತಾ. ಓಕೆ ಗೈಸ್, ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್, ಹ್ಯಾಪಿಯಾಗಿರಿ, ಖುಷಿಯಾಗಿರಿ, ಪಾಸಿಟಿವ್ ಆಗಿರಿ. ಬಾಯ್.